Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ.
ಪ್ರಿಯ ಕೇಳುಗರೆ, ಇಂದಿನ kreedalokaದಲ್ಲಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಧಾರವಾಡದ ಶರೀರಶಾಸ್ತ್ರಜ್ಞ ಡಾಕ್ಟರ್ ಕಿರಣ್ ಕುಲಕರ್ಣಿ. ಇವರು sports ಮೆಡಿಸಿನ್ ಅಲ್ಲಿ ಪರಿಣತಿ ಹೊಂದಿದ್ದಾರೆ. World anti doping agency researchers ಡೈರೆಕ್ಟರಿಯಲ್ಲಿ ಸ್ಥಾನ ಪಡೆದ ಇವರು ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಕ್ರೀಡಾ ಕನ್ಸಲ್ಟೆಂಟ್ ಅಂದರೆ ಸಲಹೆಗಾರರಾಗಿ ಅನುಭವ ಹೊಂದಿದವರು. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್ ಕುಲಕರ್ಣಿ ಅವರೇ.
ನಮಸ್ಕಾರ ರೀ.
ಡಾಕ್ಟರ್ ಕುಲಕರ್ಣಿ ಅವರೇ, ಕ್ರೀಡೆ ಎಂಬುದು ಒಂದು ವಿಜ್ಞಾನ ಅಂತ ಹೇಳ್ತಾರೆ. ಒಬ್ಬ sports ವೈದ್ಯರಾಗಿ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಕ್ರೀಡೆ ಎಂಬುದು ಒಂದು ವಿಜ್ಞಾನವ, ವ್ಯಾಯಾಮ ಮತ್ತು ಶರೀರಶಾಸ್ತ್ರಜ್ಞ ಇದಕ್ಕಿರುವ ಸಂಬಂಧದ ಬಗ್ಗೆ ತಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡಬೇಕು.
ಹೌದು, ಕ್ರೀಡೆ ಎನ್ನೋದೇನಿದೆಯಲ್ಲ ಇದೊಂದು ವಿಜ್ಞಾನನೇ ಇದು. ಅದಕ್ಕೆ ನಾವು sports ಸೈನ್ಸ್ ಅಂತ ಹೇಳ್ತೀವಿ, sports ಮೆಡಿಸಿನ್ ಅಂತ ಹೇಳ್ತೀವಿ. ಯಾಕಂತಂದ್ರೆ ಇದೇನಿದು ಕ್ರೀಡಾ ವೈದ್ಯಕೀಯ ಶಾಸ್ತ್ರ ಅನ್ನೋದೇನಿದೆ ಅದು sports ಮೆಡಿಸಿನ್ ಅನ್ನುವಂತ ಒಂದು ಏನೋ ಒಂದು ಮೆಡಿಕಲ್ ಸಬ್ಜೆಕ್ಟ್ ಇದೆ. ಇದು ನಿನ್ನೆ ಮೊನ್ನೆ ಅಂತಿಲ್ಲ, ಇದು ಸುಮಾರು ಆ ಪುರಾತನ ಕಾಲದಿಂದನೂ ಇದೆ ಇದು. ಯಾಕಂತಂದ್ರೆ ಈಗ ನಾವು ರೋಮನ್ ಗ್ಲಾಡಿಯೇಟರ್ಸ್ ಅಂತ ಕೇಳಿದೀವಿ ನಾವು. ಇವನ್ ಆ ಒಂದು ರೋಮನ್ ಈರಾದಲ್ಲಿ ಏನು ಗ್ಲಾಡಿಯೇಟರ್ಸ್ ಫೈಟ್ ಟಿಲ್ ಡೆತ್ ಅಂತ ಹೇಳಿ ಏನವರು ಆಟ ಆಡ್ತಾ ಇದ್ರು, ಸೆಣಸ್ತಾ ಇದ್ರು, ಅದರಲ್ಲಿ ಕೂಡ ಅವರು ಆ ಟೈಮಲ್ಲಿ ಈ ಗೆಲಾನ್ ಅಂತ ಹೇಳಿ ಇವನು ಕ್ರೀಡಾ ಮೊದಲ ಒಂದು ಕ್ರೀಡಾ ವೈದ್ಯಕೀಯ ತಜ್ಞವ, ಇವನು ಆ ಒಂದು ರೋಮನ್ ಗ್ಲಾಡಿಯೇಟರ್ಸ್ ಎಲ್ಲ ಅವ್ರಿಗೆಲ್ಲ ಇವನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದ. ಸೊ ಇವನೊಂದು first book on sports medicine ಅಂತ ಬರ್ದಿದ್ದ ಆ ಕಾಲದಲ್ಲಿ. ಸೊ ಅವಾಗಿಂದನೂ ಯಾವ ರೀತಿ ಈ ಒಂದು ಕ್ರೀಡೆಗಳಲ್ಲಿ ಗಾಯಗಳಾಗ್ತವ, ಯಾವ ರೀತಿ ಈ ಗಾಯಗಳಿಗೆ ಚಿಕಿತ್ಸೆಯನ್ನು ಕೊಡ್ಬೇಕು, ಯಾವ ರೀತಿ ಅವ್ರಿಗೆ ಆಹಾರವನ್ನ ತಗೋಬೇಕು ಕ್ರೀಡೆಕಿನ್ನ ಮುನ್ನ, ಕ್ರೀಡೆ ಮುಗಿದ ನಂತರ ಯಾವ ರೀತಿ ಒಂದು ಆಹಾರ ಒಂದು ಸೇವನೆ ಮಾಡ್ಬೇಕು, ಮತ್ತೆ ರಿಕವರಿ ಮೆಥಡ್ಸ್ ಬಗ್ಗೆ ಯಾವ ರೀತಿ ಪುನಶ್ಚೇತನಗೊಳ್ಳಲಿಕ್ಕೆ ಯಾವ್ಯಾವ ವಿಧಾನಗಳವ ಅದ್ರ ಬಗ್ಗೆ ಬರ್ದಿದ್ರು ಅವರು. ಈ sports ಮೆಡಿಸಿನ್ ಬಹಳ ಪುರಾತನ ಕಾಲದಿಂದ ಬಂತು. ಜೊತೆಗೆ ಏನಂತಂದ್ರೆ ಈಗ ಮಾಡರ್ನ್ olampics ಏನ್ ಸ್ಟಾರ್ಟ್ ಆಯ್ತು ನೈನ್ಟೀನ್ not eight ಅಲ್ಲಿ ಫಸ್ಟ್ ಟೈಮ್ ಈ ಕೆಲವೊಂದು ವೈದ್ಯರು ಸೇರಿ ಆ ಒಂದು olampics ಅಲ್ಲಿ ಒಂದು ಒಕ್ಕೂಟವನ್ನು ಮಾಡಿದ್ರು. ಸೊ ಆ ಒಕ್ಕೂಟ ಹರಿದ ಹರಿದು ಬಂದು ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ American College of Sports Medicine ಅಂತೇಳಿ ಫಾರ್ಮ್ ಆಯ್ತು. ಅವರು ಒಂದು ಈ ಒಂದು ಜಾಗತಿಕವಾಗಿ sports ಮೆಡಿಸಿನ್ ಬಗ್ಗೆ ಬಹಳಷ್ಟು ಒತ್ತನ್ನು ಕೊಡ್ಲಿಕ್ಕತ್ರು. ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ Indian Association of Sports Medicine ಅಂತ ಫಾರ್ಮ್ ಆಯ್ತು ಪಟಿಯಾಲದಲ್ಲಿ, ಪಂಜಾಬ್. ಅದರ ನಂತರ ಈ ಒಂದು ಕ್ರೀಡಾ ವೈದ್ಯಕೀಯ ಶಾಸ್ತ್ರದ ಬಗ್ಗೆ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದೆ, ಅರಿವು ನಡೀತಾ ಇದೆ. ಆಮೇಲೆ ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ Government Medical College Patiala Punjab ಮತ್ತು National Institute of Sports Netaji Subhash National Institute of Sports ಇದನ್ನ ಡಿಪ್ಲೊಮಾ ಇನ್ sports ಮೆಡಿಸಿನ್ ಅಂತ ಹೇಳಿ ಪೋಸ್ಟ್ ಗ್ರಾಜುಯೇಟ್ ಮೆಡಿಕಲ್ ಕೋರ್ಸ್ ಅಂತ ಹೇಳಿ ಇದನ್ನ ಸ್ಟಾರ್ಟ್ ಮಾಡಿದ್ರು ಪಂಜಾಬ್ ಅಲ್ಲಿ. ಇವಾಗ ಭಾರತ ದೇಶದಲ್ಲಿ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಮುಗಿದ ತಕ್ಷಣ ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಅಂತ ಬಂದಿದೆ. ಈ ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಕೆಳಗಡೆ ಕನಿಷ್ಠ ಒಂದು ಹತ್ತು ಮೆಡಿಕಲ್ ಕಾಲೇಜಸ್ ಅಕ್ರಾಸ್ ಇಂಡಿಯಾ ಈ ಒಂದು ಸ್ನಾತಕೋತ್ತರ post graduate M D in sports medicine ಅಂತ ಹೇಳಿ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ.
ಈಗಿನ ವಿಷಯಕ್ಕೆ ಬರುವ, sports physiology is an upcoming avenue ಅಥವಾ ವಿದೇಶಗಳಲ್ಲಿ ಬಹಳಷ್ಟು ಹಿಂದೆ ಅಂದರೆ ಸಾವಿರದ ಒಂಬೈನೂರ ಅರವತ್ತರಿಂದ ಎಂಬತ್ತರ ಈ ನಡುವಿನಲ್ಲಿ ಕ್ರೀಡೆ ಮತ್ತು ವ್ಯಾಯಾಮಕ್ಕೆ ಹೆಚ್ಚು ಒತ್ತು ಕೊಡಲಾಗ್ತಿತ್ತು. ಭಾರತಕ್ಕೆ ಈ ಇದರ ಬಗ್ಗೆ ಅರಿವು ಬರಲು ಸ್ವಲ್ಪ ಸಮಯ ಬೇಕಾಯಿತು. ಈ ನಿಟ್ಟಿನಲ್ಲಿ ಈಗ ಇತ್ತೀಚೆಗೆ ನಡೆದ ವಿನೇಶ್ ಫೋಗಟ್ ಅವರ ಅನರ್ಹರಾಗಿರುವುದರ ಬಗ್ಗೆ ಪ್ರತಿಯೊಬ್ಬರು ಅಂದರೆ ಎಕ್ಸ್ಪರ್ಟ್ಸ್ ಇರಲಿ, ಯಾರು ಗೊತ್ತಿಲ್ಲದ ಇಲ್ಲದವರು ಇದರ ಬಗ್ಗೆ ಮಾತನಾಡ್ತಾರೆ. ಇಲ್ಲಿ ಈ sports ವ್ಯಾಯಾಮ ಅಥವಾ ನ್ಯೂಟ್ರಿಷನ್ ಅಥವಾ ಕ್ರೀಡಾಪಟುಗಳಿಗೆ ಈ ವೆಯ್ಟ್ ಗೇನ್ ಮತ್ತು ವೆಯ್ಟ್ ಲಾಸ್ ಇದರ ಬಗ್ಗೆ ತಾವು ಮಾತಾಡ್ಬೇಕು ಸರ್. ಏನಾಯ್ತು ಅಂತ ಹೇಳಿದ್ರೆ, ಒಂದು ವೇಳೆ ಈಗ ಭಾರತ ಒಂದು ಕ್ರೀಡಾಪಟುವಿಗೆ ಆದ ಈ ಘಟನೆ ವಿದೇಶದ ಯಾವುದೇ ದೇಶದ ಕ್ರೀಡಾಪಟುವಿಗೆ ಆಗಿದ್ರೆ ಅದರ ವ್ಯತ್ಯಾಸ ಬೇರೆ ಆಗ್ತಿತ್ತಾ?
ಇಲ್ಲ, ಏನ್ ವ್ಯತ್ಯಾಸ ಏನ್ ಆಗ್ತಿರ್ಲಿಲ್ಲ. ಆಕ್ಚುಲಿ ಇದ್ರ ಹಿಂದ ಬೇಸಿಕಲಿ ಈಗ ವಿನೀಶಾ ಫೊಗಾಟದ ಏನ್ ಇಶ್ಯೂ ನಡೀತಾ ಇದೆ, ಅವಳು ಒಂದು ಹಂಡ್ರೆಡ್ ಗ್ರಾಮ್ಸ್ ಇಂದ ಇದು ಆಯ್ತು ಅಂತ ಹೇಳಿ. ಇದು ಆಕ್ಚುಲಿ ಹೇಗೆ ಅಂತಂದ್ರೆ ವಿನೀಶಾ ಫೊಗಾಟ್ ಮೊದಲು ಫಿಫ್ಟಿ ತ್ರೀ ಕೆಜಿ ಅಲ್ಲಿ ಅವಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ಲು. ಸೊ ಇವಾಗ ಏನಾಯ್ತು ಅಂತಂದ್ರೆ ಆ ಒಂದು ವೇಟ್ ಕ್ಯಾಟಗರಿಯಲ್ಲಿ ಬೇರೆ ಹುಡುಗಿ ಕ್ವಾಲಿಫೈ ಆದ್ಲು ಇವಳ್ಕಿನ್ನ ಮುಂಚಿತವಾಗಿ. ಕ್ವಾಲಿಫೈ ಆದ ತಕ್ಷಣ ಏನಾಯ್ತು ಅಂದ್ರೆ ಇವಳಿಗೆ ಆ ವೇಟ್ ಕ್ಯಾಟಗರಿಯಲ್ಲಿ ಸಿಗ್ಲಿಲ್ಲ. ಸೊ ವಿನೀಶಾ ಫೊಗಾಟ್ ಅದಕ್ಕೋಸ್ಕರ ಏನಂತಂದ್ರ ಫಿಫ್ಟಿ ಕೆಜಿ ವೇಟ್ ಕ್ಯಾಟಗರಿಯಲ್ಲಿ ಅವಳು ಪಾರ್ಟಿಸಿಪೇಟ್ ಮಾಡ್ಬೇಕಾಯ್ತು. ಫಿಫ್ಟಿ ತ್ರೀ ಇಂದ ಫಿಫ್ಟಿ ಕೆಜಿಗೆ ಬರ್ಬೇಕಾಯ್ತು. ಸೊ ಅವಾಗ ಆಕಿ ವೇಟ್ ರಿಡಕ್ಷನ್ ಮಾಡಿದ್ಲು. ಸೊ ಮೊದಲನೇ ಅವಳದು ಫಸ್ಟ್ ರೂಲ್ಸ್ ಏನಂತ ಹೇಳ್ತದಂತಂದ್ರೆ ರಸ್ಲಿಂಗ್ ಅಲ್ಲಿ ಮ್ಯಾಚ್ಗಿನ ಫಸ್ಟ್ ಡೇ ಏನಿರ್ತದೆ ಅವತ್ತೊಂದು ವೇಟ್ ತಗೋತಾರೆ, ಆಮೇಲೆ ಫೈನಲ್ ಬೌಟ್ ಏನಿರ್ತದೆ ಮ್ಯಾಚ್ ಇರ್ತದೆ ಅವತ್ತು ಒಂದು ವೇಟ್ ತಗೋತಾರೆ. So they should qualify in less than ಇದು ಫಿಫ್ಟಿ ಕೆಜಿ ಅಂತಂದ್ರೆ ಫಿಫ್ಟಿ ಕೆಜಿಗಿನ ಕೆಳಗಡೆ ಇರ್ಬೇಕು ಅವರು. ಸೊ ಇಲ್ಲಿ ಏನಾಯ್ತು ಅಂತಂದ್ರೆ ಅವಳು ಡೇ ಒನ್ ವೇಟ್ ಕೊಟ್ಟಾಗ forty nine K Gs nine hundred grams ಇದ್ಲು ಅವಳು. ಸೊ ವೇಟ್ ಒಳಗಡೆ ಬಂದ ತಕ್ಷಣ though she fought well and she had made a name, ಅವಳು ನಮ್ಮ ಮೆಡಲ್ ಗೆದ್ದೇ ಗೆಲ್ತಾಳೆ ಅನ್ನೋದು ನಮಗ ಗೊತ್ತಿರ್ಲಿಲ್ಲ. ಸೊ ಇದು ಫಸ್ಟ್ ಟೈಮ್ ವಿನೀಶಾ ಫೊಗಾಟ್ ಈ ವೇಟ್ ಕ್ಯಾಟಗರಿಯಲ್ಲಿ ಫೈಟ್ ಮಾಡ್ತಾ ಇದ್ಲು. ಸೊ ಅದಕ್ಕೆ ಏನಾಗಿದೆ ಅಂತಂದ್ರೆ ಏನು ಅವಳಿಗೆ ಒಂದು ಮ್ಯಾಚ್ ಆದ ತಕ್ಷಣ ಅವಳು ರಿಹೈಡ್ರೇಷನ್ ಕೊಡ್ಬೇಕು, ಅವಳಿಗೆ ನಾವು ಎನರ್ಜಿ ಕೊಡ್ಬೇಕಾಗ್ತದೆ, ಅವಳಿಗೆ ಫುಡ್ ಕೊಡ್ಬೇಕಾಗ್ತದೆ ನಾವು. ಸೊ ಅದೇ ಕೊಟ್ಕೋತ ಹೋದ್ವಿ ನಾವು. ಆದ್ರೆ ಫೈನಲ್ ಮ್ಯಾಚ್ ಅಲ್ಲಿ ಏನು ಅವಳು ಸೆಮಿಫೈನಲ್ ಕ್ವಾಲಿಫೈ ಆದ್ಲು, ಆ ಆ ಮ್ಯಾಚ್ ಆದ ತಕ್ಷಣ ವೇಟ್ ನೋಡಿದಾಗ ಅವಳು almost two point seven K Gs weight ಜಾಸ್ತಿ ಆಗಿತ್ತು. ಸೊ ಇಲ್ಲಿ ಓವರ್ ನೈಟ್ ನಾವು ಎಷ್ಟು ಪ್ರಯತ್ನ ಮಾಡಿದ್ರು, ಲೈಕ್ ಯೂಶಲಿ ನಾವು ರಸ್ಲರ್ಸ್ಗೆ ಏನ್ ಮಾಡ್ತೀವಿ ಅಂತಂದ್ರೆ ನೀರನ್ನು ಕೊಡಲ್ಲ ಅವ್ರಿಗೆ, ಆಮೇಲೆ ಆಹಾರವನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ತೀವಿ, ಆಮೇಲೆ ಅವ್ರಿಗೆ ನಾವು ಇದು ಸ್ವೆಟ್ ಜಾಕೆಟ್ಸ್ ಅಂತ ಕೊಡ್ತೀವಿ. ಎರಡೆರಡು ಮೂರ್ ಮೂರು ಅವರು ಸ್ವೆಟ್ ಟಿ ಶರ್ಟ್ಸ್ ಜಾಕೆಟ್ಸ್ ಹಾಕೊಂಡು ಎಕ್ಸರ್ಸೈಸ್ ಮಾಡ್ತಾರೆ, ರನ್ನಿಂಗ್ ಮಾಡ್ತಾರೆ. ಜೊತೆಗೆ ಅದಲ್ದೇನೆ ಏನಂದ್ರೆ ಸೌನಾ ಬಾತಲ್ಲಿ ಕೂಡ ಅವ್ರು ಹೋಗಿ ಕುತ್ಕೊಂಡು ಅವರು ಸ್ವೆಟ್ ಔಟ್ ಮಾಡ್ತಾರೆ. ಇವನ್ ಹೇರ್ ಕಟಿಂಗ್ ಮಾಡಿದ್ದಾರೆ, ಡ್ರೆಸ್ ಅಲ್ಲಿನೂ ಕೂಡ ಸ್ವಲ್ಪ ಇದನ್ನ ಶಾರ್ಟ್ ಮಾಡಿದ್ದಾರೆ. ಅಂದ್ರೂ ಕೂಡ ಒಂದು ಹಂಡ್ರೆಡ್ ಗ್ರಾಮ್ಸ್ ಇದರಲ್ಲಿ ನಾವು ಎಲ್ಲೋ ಹಿಂದಾಯ್ತು ನಮ್ದು. ಹೀಗಾಗಿ ವಿನೀಶಾ ಫೊಗಾಟ್ ಒಂದು she was disqualified from that fifty K G weight category.
ಒಂದು ವೇಳೆ ಭಾರತದ ಅಲ್ಲದೆ ಬೇರೆ ಯಾವುದೇ athlete ಆಗಿದ್ರೆ ಇದರಲ್ಲಿ ಏನಾದರೂ ವ್ಯತ್ಯಾಸ ಆಗ್ತಿತ್ತ? The way they would have reduce her weight?
ಇಲ್ಲ, ಇದೇನಿದೆಯಲ್ಲ ವರ್ಲ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಏನು ನಮ್ದು ಮೆಡಿಕಲ್ ಸೈನ್ಸ್ ಹೇಳ್ತದಲ್ಲ, ಮೆಡಿಕಲ್ಲಿನೇ ಅವರು ಎಲ್ಲಾ ಪ್ರಯತ್ನ ಮಾಡಿದಾರೆ ನಮ್ಮ ಮೆಡಿಕಲ್ ಟೀಮ್ ಅವರು. ಜಗತ್ತಲ್ಲಿ ಯಾರಿದ್ರು ಇದಕ್ಕಿನ್ನ ಏನು ಜಾಸ್ತಿ ಏನ್ ಮಾಡಕ್ ಆಗ್ತಿರಲ್ಲ. ಯಾಕೆ ಪ್ರಾಬ್ಲಮ್ ಏನಂತಂದ್ರೆ ಬೇರೆ ದೇಶಗಳಿಂದ ಏನ್ ಕ್ರೀಡಾಪಟುಗಳು ಬಂದಿದಾರಲ್ಲ, ಅವ್ರು ಎಲ್ಲರೂ ಫಿಫ್ಟಿ ಕೆಜಿ ವೇಟ್ ಕ್ಯಾಟಗರಿ ಕ್ರೀಡಾಪಟುಗಳೇ.
ಆಗ್ತಿರ್ಲಿಲ್ಲ. ಹ್ಮ್
ಆದ್ರೆ ನಮ್ಮಲ್ಲಿ ಏನಾಯ್ತು ಅಂತಂದ್ರೆ ಫಿಫ್ಟಿ ತ್ರೀ ವೇಟ್ ಕ್ಯಾಟಗರಿಯಲ್ಲಿ ಏನ್ ಕ್ರೀಡಾಪಟು ಇದ್ಲು ಇವಳು ವಿನಿಶಾ, ಇವಳು less weight category weight cut down ಮಾಡ್ಕೊಂಡು ಈ ಈ ಫಿಫ್ಟಿ ಕೆಜಿಯಲ್ಲಿ ಅವರು ಅವಳು ಕ್ವಾಲಿಫೈ ಆಗಿದ್ದು. ಇವಳದು ಬೇಸಿಕ್ ಬಾಡಿ ಏನೊಂದು ಸ್ಟ್ರಕ್ಚರ್ ಇರ್ತದೆ, it is always for fifty three kgs, not for fifty kg. ಪ್ರತಿಯೊಂದು ವೇಟ್ ಕ್ಯಾಟಗರಿಲಿ ಹೇಗಿರ್ತದೆ ಅಂದ್ರೆ ಮಸಲ್ ಮಾಸ್ ಇರ್ತದೆ, ಫ್ಯಾಟ್ ಮಾಸ್ ಇರ್ತದೆ, ಅದೊಂದು ಬಾಡಿ ಸ್ಟ್ರಕ್ಚರ್ ಏನಾದ್ರು ಸೆಟ್ ಆಗಿರ್ತದಲ್ಲ, ಆ ಒಂದು ಸೆಟ್ ಆಗಿದ್ದನ್ನ ಬಹಳ ತೀಕ್ಷ್ಣವಾಗಿ ಇವರು ಮಾಡಿದ್ದಾರೆ.
ಹೌದು
ಯಾವುದೇ ದೇಶದವರಾಗಿದ್ರು ಇಷ್ಟೇ ಮಾಡ್ಬೋದಾಗಿತ್ತು, ಇದಕ್ಕಿನ್ನ ಏನ್ ಎಕ್ಸ್ಟ್ರಾ ಏನ್ ಮಾಡಕ್ಕೆ ನಮ್ ಮೆಡಿಕಲ್ ಸೈನ್ಸ್ ಅಲ್ಲಿ ಏನು ಬೇರೆ ದಾರಿಗಳೇ
ಹೌದು ಸಾಧ್ಯ ಇಲ್ಲ. ಅಂದ್ರೆ ವರ್ಲ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಏನು ಮಾಡಬಹುದಿತ್ತು ಅದನ್ನೆಲ್ಲ ನಮ್ಮ ದೇಶ ಮಾಡಿದೆ ಅಂತ ಹೇಳುವಂಥದ್ದು.
ಪ್ರಯತ್ನ ಮಾಡಿದ್ದಾರೆ. ಹೌದೌದು,
ಹೌದು, ಅದಕ್ಕಿಂತ ವೇಟ್ ರಿಡಕ್ಷನ್ ಮಾಡುವುದರಿಂದ ಅವರಿಗೆ ಕಾಯಿಲೆ ಬೀಳುವ ಸಾಧ್ಯತೆಗಳು ಇತ್ತು. In between she also fell ill because of that rapid loss of weight ಅಲ್ಲ.
ಡೆಫಿನೆಟ್ಲಿ ಮ್ಯಾಮ್. ಯಾಕಂದ್ರೆ ರ್ಯಾಪಿಡ್ ವೇಟ್ ಲಾಸ್ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ನಮ್ದು ಎನರ್ಜಿ ಉಳಿಯಲ್ಲ, ಆಮೇಲೆ ಡಿಹೈಡ್ರೇಷನ್ ಮತ್ತು ಇಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಯ್ತು ಅಂತಂದ್ರೆ ನಮ್ಗೆ ತಲೆಗೆ ಚಕ್ರ ಬರ್ತದೆ, ಅಂದ್ರೆ ಗಿಡಿನೆಸ್ ಬರ್ತದೆ. ಆಮೇಲೆ ಎನರ್ಜಿ ಹೋಯ್ತು ಅಂತಂದ್ರೆ ನಾವು ಕೊಲ್ಯಾಪ್ಸ್ ಆಗ್ಬೋದು, ಆಮೇಲೆ ಸಡನ್ ಲಾಸ್ ಆಫ್ ಕಾನ್ಶಿಯಸ್ನೆಸ್ ಆಗ್ಬೋದು ನಮಗೆ, ಆಮೇಲೆ ಮಸ್ಕ್ಯುಲರ್ ಕ್ರಾಂಪ್ಸ್ ಬರ್ಬೋದು ನಮಗೆ.
ಹ್ಮ್ ವಿನೇಶ್ ಫೋಗಟ್ ಅವರ ಈ ಒಂದು ಘಟನೆಯಿಂದ ಬಹಳಷ್ಟು ಜನರಿಗೆ ಈಗ ಈ ವೆಯ್ಟ್ ಲಾಸ್, ವೆಯ್ಟ್ ಗೇನ್ ಅಥವಾ ಕ್ರೀಡಾಪಟುಗಳಿಗೆ ಇದು ಹೇಗೆ ಮಾಡ್ತಾ ಇದ್ದಾರೆ ಎನ್ನುವ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಈ ವೆಯ್ಟ್ ಲಿಫ್ಟಿಂಗ್ ಅಥವಾ ಕುಸ್ತಿಯಲ್ಲೇ ಇವರೆಲ್ಲ ಈ ತರದ ಎರಡು ಕೆ ಜಿ, ಎರಡೂವರೆ ಕೆ ಜಿ ಒಂದು ಎರಡು ದಿವಸದಲ್ಲಿ ವೆಯ್ಟ್ ಲಾಸ್ ಇದೆಲ್ಲ ಸಾಮಾನ್ಯವಾ ಅಥವಾ is it something abnormal?
ವೇಟ್ ಕ್ಯಾಟಗರಿ sports ಅಲ್ಲಿ Correct, abnormal ಅಲ್ಲ. ಇದು ಯಾವುದೇ ವೇಟ್ ಕ್ಯಾಟಗರಿ ಇದ್ರು ಪ್ಲಸ್ ಟೂ ಕೆ ಜಿಸ್ ವರ್ಗುನು ಅವರು ಹೆಚ್ಚಿಗೆ ವೇಟ್ ಇಟ್ಕೊಂಡು ಮಾಡ್ತಾರೆ. ಯಾಕಂತಂದ್ರೆ ಹೆಚ್ಚಿಗೆ ವೇಟ್ ಇಟ್ಕೊಂಡು ಮಾಡೋದ್ರಿಂದ ಟ್ರೈನಿಂಗ್ ಮಾಡುವಂತ ಒಂದು ಕೆಪಾಸಿಟಿ ಜಾಸ್ತಿ ಇರ್ತದೆ, ಆಮೇಲೆ ಎನರ್ಜೀಸ್ ಲೆವೆಲ್ಸ್ನು ಜಾಸ್ತಿ ಇರ್ತದೆ. So they can have more energy and ಬಹಳೊತ್ತವರೆಗೂ ಅವ್ರು ಟ್ರೈನಿಂಗ್ ಮಾಡ್ಬೋದು. ಅದಕ್ಕೆ ಯಾವಾಗಿದ್ರು ಪ್ಲಸ್ ಟೂ ಕೆ ಜಿಸ್ ವರ್ಗುನು ಎಲ್ಲ ಕ್ರೀಡಾಪಟುಗಳು ತಮ್ಮ ವೇಟ್ ಅನ್ನ ಜಾಸ್ತಿ ಇಟ್ಕೊಂಡು ಅವ್ರು ಮಾಡ್ತಾರೆ. ಆದ್ರೆ ಈ ಎರಡು ಕೆ ಜಿ ಏನಿದೆ ಅಲ್ಲ, ಇದು ಓವರ್ ನೈಟ್ ಅವರು ಮತ್ತೆ ಇಳಿಸ್ತಾರೆ ಇದನ್ನ. ಸಾಯಂಕಾಲ ಐದು ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರಂದ್ರೆ ಯೂಶಲಿ ಬೆಳಗ್ಗೆ ಏಳರಿಂದ ಎಂಟು ಗಂಟೆ ಒಳಗೆ ವೇಯಿನ್ ಇರ್ತದೆ. ಸೊ ಆ ವೇಯಿನ್ ಟೈಮ್ ಅಲ್ಲಿ nearly around ten twelve hours time ಅಲ್ಲಿ ಅರೌಂಡ್ ಟೂ ಕೆ ಜಿಸ್ ಅವರು ಲೂಸ್ ಮಾಡ್ಬಿಡ್ತಾರೆ. ಸೊ ಒನ್ಸ್ ವೇಯಿನ್ ಆಗಿ ಅವರು ಫಿಫ್ಟಿ ಕೆಜಿ ಅಥವಾ ಸಿಕ್ಸ್ಟಿ ಕೆಜಿ ಯಾವುದೇ ವೇಟ್ ಕ್ಯಾಟಗರಿ ಅವ್ರದ್ದು ಕ್ವಾಲಿಫೈ ಆದ್ರು ಅಂತಂದ್ರೆ ಇಮ್ಮಿಡಿಯೇಟ್ಲಿ ಹೋಗಿ ಅವರು ಹೈಡ್ರೇಷನ್ ಆಗ್ಲಿ, ಎಲೆಕ್ಟ್ರೋಲೈಟ್ ಮತ್ತು ವಾಟರ್ ರಿಪ್ಲೇಸ್ಮೆಂಟ್ ಆಗ್ಲಿ, ಫುಡ್ ಆಗ್ಲಿ ಎಲ್ಲ ಮತ್ತೆ ಇಮಿಡಿಯೇಟ್ ಕನ್ಸ್ಯೂಮ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕನ್ಸ್ಯೂಮ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ in about one one and half two hours time ಅಲ್ಲಿ ಮತ್ತೆ ಅವ್ರ ಬಾಡಿಗೆ they will gain back that lost Water and electrolytes as well as energy. So ಅದಾದ ತಕ್ಷಣ ತ್ರೀ ಅವರ್ಸ್ ಗ್ಯಾಪ್ ಇರ್ತದೆ. ಆಕ್ಚುಲಿ ಈ ವೇಯಿನ್ ಆದ್ಮೇಲೆ ತ್ರೀ ಅವರ್ಸ್ ಗ್ಯಾಪ್ ಇರ್ತದೆ. ತ್ರೀ ಅವರ್ಸ್ ಗ್ಯಾಪ್ ಆದ್ಮೇಲೆ ಫಸ್ಟ್ ಕಾಲ್ ಕೊಡ್ತಾರೆ ಅವ್ರಿಗೆ. So first call, second call, third call ಅಂದ್ರೆ they have to be on the mat. ಇದು ರುಟೀನ್. ಬಟ್ ಯಾಕೋ ಇಲ್ಲಿ ವಿನೀಶಾ ಫೊಗಾಟ್ ಇಶ್ಯೂ ಅಲ್ಲಿ ಸೈನ್ಸ್ ಸೋತ್ ಹೋಯ್ತಾ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ನಮ್ಗೆ.
ವಿಜ್ಞಾನ ಯಾವ ರೀತಿ ಸೋತ್ ಹೋಯ್ತು ಇಲ್ಲಿ ಅಂತ ಹೇಳ್ತಾ ಇದ್ದೀರಾ?
ಅಲ್ಲ, ಯಾಕಂದ್ರೆ ನಾವು ರೆಗ್ಯುಲರ್ಲಿ ಇದನ್ನೆಲ್ಲ ನಾವು ಮಾಡ್ತಾ ಇದ್ವಿ. ಕೊನೆಯ ಒಂದು ನೂರು ಗ್ರಾಮ್ ಅಲ್ಲಿ ನಾವು ವೇಟ್ ರಿಡಕ್ಷನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋ ಅಂತ ಒಂದು ಕುಂತು ಮತ್ತು ಕೊರತೆ ಇನ್ನು ನಮ್ಮ ಭಾರತೀಯರಿಗೆ ಯಾವಾಗಿದ್ರು ಉಳದೆ ಉಳಿತದೆ ಇದು.
ಡಾಕ್ಟರ್ ಕಿರಣ್ ಕುಮಾರ್ ಅವರೇ, ಇಲ್ಲಿ ಇಪ್ಪತ್ತು ಗ್ರಾಮ್ ಜಾಸ್ತಿ ವೇಟ್ ಜಾಸ್ತಿ ಇದ್ರೂ ಸಹ ಅವರನ್ನು ಡಿಸ್ಕ್ವಾಲಿಫೈ ಮಾಡ್ತಾರೆ ಅಂತ ಹೇಳಿದ್ರೆ ಆ ರೂಲ್ಸ್, ಒಲಿಂಪಿಕ್ಸ್ ರೂಲ್ಸ್ ಏನಿದೆ ಅದು ಅಷ್ಟು ಸ್ಟ್ರಿಕ್ಟ್ ಇದೆ ಅಂತ ಹೇಳ್ತಾರೆ ರೆಸ್ಲಿಂಗ್ ಒಲಿಂಪಿಕ್ ಅಸೋಸಿಯೇಷನ್.
ಹೌದು ಹೌದು ಒಲಿಂಪಿಕ್ ರೂಲ್ ಯಾವಾಗಿದ್ರು ಏನಿದೆಯಲ್ಲ ಸ್ಟ್ರಿಕ್ಟ್ ಅದು. ಯಾಕಂದ್ರೆ ರೂಲ್ಸ್ ನಾವು ಇಪ್ಪತ್ತು ಗ್ರಾಮ್ ಅಲ್ಲ, ಇವನ್ ಒಂದು ಎರಡು ಮೂರು ಗ್ರಾಮ್ ಆದ್ರೂ ನಾವು ಯಾವ ರೀತಿ ಒಂದು ಗ್ರಾಮ್, ಎರಡು ಗ್ರಾಮ್, ಹತ್ತು ಗ್ರಾಮ್ ಅಂತ ಹೇಳಿ ನಾವು ವೇಟ್ ಕ್ಯಾಟಗರಿ ಇವೆಂಟ್ಸ್ ಅಲ್ಲಿ ನಾವು ಬಡದಾಡ್ತೀವಿ. ಅದೇ ರೀತಿ ಇವಾಗ sprinters few my one or two micro seconds ಅಲ್ಲಿ ಸೋಲ್ತಾರಲ್ಲ.
ಹೌದು,
ಆ ಹಂಡ್ರೆಡ್ ಮೀಟರ್ ರೇಸ್ ಅಲ್ಲಿ all were below ten second.
ten Seconds. ಹೌದು, ಎಲ್ಲ ಏಟ್ ಅಥ್ಲೆಟ್ಸ್ಗಳು ಬಿಲೋ ಟೆನ್ ಸೆಕೆಂಡ್ಸ್ ಅಲ್ಲಿ ರೇಸ್ ಮುಗಿಸಿದ್ದು ಇದೊಂದು ಇನ್ನೊಂದು ಹೊಸ ದಾಖಲೆ ಅಂತ ಹೇಳ್ತಾ ಇದ್ದಾರೆ.
So ದಾಖಲೆ ಆಯ್ತು. ಯಾಕಂದ್ರೆ ನಾವು ಯಾವಾಗಿದ್ರು ಏನಂತಂದ್ರೆ ಫಸ್ಟ್ ಸೆಕೆಂಡ್ ಬಂದಿರೋರ್ಗೆ ನಾವು ನೋಡಬಾರ್ದು. ಯಾವಾಗಿದ್ರು ನಮ್ದು ಕಾನ್ಸಂಟ್ರೇಷನ್ ಮೂರನೇ ಪ್ಲೇಸ್ ಮತ್ತು ನಾಲ್ಕನೇ ಪ್ಲೇಸ್ ಅವ್ರು ಇರ್ಬೇಕು.
ಯಾಕೆ
ಮೂರನೇ place, third place bronze medal ಮತ್ತು ಫೋರ್ತ್ ಪ್ಲೇಸ್ಗೆ.
ಯಾಕೆ ಹೇಳ್ತಿದ್ದಾರೆ ಇದು ಡಾಕ್ಟರ್ ಕಿರಣ್?
ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈಗ ಬ್ರಾನ್ಸ್ ಮೆಡಲ್ ತಗೊಂಡವನ್ಗೂ ಮತ್ತು ಫೋರ್ತ್ ಪ್ಲೇಸ್ ತಗೊಂಡವನ್ಗೂ hardly one or two micro seconds difference ಇರ್ತದೆ.
ಹೌದು.
ಸೊ ಬ್ರಾನ್ಸ್ ಮೆಡಲ್ ತಗೊಂಡವನು ಅವನು ಜಗತ್ತಲ್ಲಿನೇ ಅತಿ ದೊಡ್ಡ ವರ್ಲ್ಡ್ ನಂಬರ್ ತ್ರೀ ಅಂತ ಹೇಳಿ ಅವನಿಗೆ ಘೋಷಣೆ ಮಾಡ್ತೀವಿ. ಆದ್ರೆ ಫೋರ್ತ್ ಬಂದವನು one or two micro seconds ಅಲ್ಲಿ ಅವ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡು ಚಪ್ಪಾಳೆ ತಟ್ತಾ ಇರ್ತಾನೆ. ಇದೇ ಡಿಫ್ರೆನ್ಸ್. ಫೋರ್ತ್ ಯಾರು ಬಂದ ಅಂತ ಯಾರು ಕೇಳಲ್ಲ ನಾವು. ಸೊ ಹೀಗಾಗಿ ಏನಂತಂದ್ರೆ ಒಂದು ಗ್ರಾಮೇ ಆಗ್ಲಿ, ಎರಡು ಗ್ರಾಮೇ ಆಗ್ಲಿ, ಅಥವಾ ಒಂದ್ ಅಥವಾ ಎರಡು ಮೈಕ್ರೋ ಸೆಕೆಂಡ್ಸ್ ಆಗ್ಲಿ, ಅಷ್ಟ್ರಲ್ಲಿನೇ ನಾನ್ ಗೆದ್ದೆ ಮತ್ತು ಸೋತೆ ಅನ್ನೋದು ಇರುವಂತ ಒಂದು ಒಲಿಂಪಿಕ್ಸ್ ಅಲ್ಲಿ ರೂಲ್ಸ್ನು ಅದೇ ರೀತಿ ಸ್ಟ್ರಿಕ್ಟ್ ಆಗಿರ್ತದೆ.
ಡಾಕ್ಟರ್ ಕಿರಣ್ ಕುಮಾರ್ ಅವರೇ, ವಿನೇಶ್ ಫೋಗಟ್ಗೆ ಎಲ್ಲ ಥರದ ಸೌಲಭ್ಯಗಳಿದ್ರು, ಡಾಕ್ಟರ್ ಇದ್ರು, ಫಿಸಿಯೋ ಇದ್ರು, ಸೈಕಾಲಜಿಸ್ಟ್ ಇವರೆಲ್ಲ ಇದ್ರು. ಸೊ ಇಲ್ಲಿ ಪ್ರಾರಂಭದಲ್ಲೇ ಎಲ್ಲೋ ಎಡವಿದ್ದಾರೆ ಅಂತ ನಾವು ಹೇಳ್ಬೋದಾ?
ಒಂದು ಟೀಮ್ ಏನಂತಂದ್ರೆ ವಿನೀಶಾ ಫೊಗಾಟದ ಒಂದು ಪರ್ಸನಲ್ ಟೀಮ್ ಇತ್ತು. ಅವಳದೇ ಆದಂತ ಫಿಸಿಯೋ ಇದ್ದ, ಅವಳದೇ ಆದ ಟ್ರೈನರ್ ಇದ್ರು, ಅವರೇ ಆದಂತ ಕೋಚ್ ಇದ್ರು, ಅವರೇ ಆದಂತ ನ್ಯೂಟ್ರಿಷನಿಸ್ಟ್ ಇದ್ರು, ಸೈಕಾಲಜಿಸ್ಟ್ ಇದ್ರು. ಒಂದಿದು ವಿನೀಶಾ ಫೊಗಾಟಂದ ಪರ್ಸನಲ್ ಟೀಮ್ ಇದು. ಜೊತೆಗೆ ಏನಂತಂದ್ರೆ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ನಿಂದ ಒಂದು ಮೆಡಿಕಲ್ ಕಂಟಿಜೆಂಟ್ ಅಂತ ಕಳಿಸ್ತಾರೆ. ಸೊ ಆ ಮೆಡಿಕಲ್ ಕಂಟಿಜೆಂಟ್ ಫಸ್ಟ್ ಟೈಮ್ ಇದು ಒಂದು ಕ್ರೀಡಾ ವೈದ್ಯಕೀಯ ಕಂಟಿಜೆಂಟ್ ಅಂತ ಏನ್ headed by an orthopaedic surgeon ಇದನ್ನೇನ್ ಕಳಿಸಿದ್ರು. ಎಲ್ಲ ಇಂಡಿಯಾದಿಂದ ಹೋಗಿರುವಂತ ಎಲ್ಲಾ ನೂರ್ ನಲ್ವತ್ತು ಕ್ರೀಡಾಪಟುಗಳಾಗ್ಲಿ ಅಥವಾ ನಮ್ಮ ಸಪೋರ್ಟ್ ಸ್ಟಾಫ್ ಆಗ್ಲಿ, ಮತ್ತೆ ಇಂಡಿಯನ್ ಕಂಟಿಜೆಂಟ್ ಇಂದ ಯಾರು ಹೋಗಿದ್ರು ಅವ್ರಿಗೂ ಒಂದು ಮೆಡಿಕಲ್ ಸರ್ವಿಸಸ್ ಕೊಡುವಂತ ಇದೊಂದು ಕಂಟಿಜೆಂಟ್. ಪ್ರಾಬಬ್ಲಿ ಇವೆರಡು ಕಂಟಿಜೆಂಟ್ ಅಲ್ಲಿ ಏನು ಸ್ವಲ್ಪ ಹಿಂದೆ ಮುಂದೆ ಆಯ್ತೋ ಏನೋ ಅದು ನಮಗೂ ಗೊತ್ತಾಗಿಲ್ಲ. ಹೌದು,
ಡಾಕ್ಟರ್ ಕಿರಣ್ ಅವರೇ, ಕ್ರೀಡೆಯಲ್ಲಿ ವ್ಯಾಯಾಮ ಮತ್ತು ಶರೀರ ಶಾಸ್ತ್ರಜ್ಞದ ಪ್ರಾಮುಖ್ಯತೆಯ ಬಗ್ಗೆ ಸ್ವಲ್ಪ ಹೇಳ್ಬೋದಾ ತಾವು?
ಡೆಫಿನೆಟ್ಲಿ, ಯಾಕಂತಂದ್ರೆ ಇದು ಹ್ಯೂಮನ್ ಬಾಡಿ ಮತ್ತು ಎಕ್ಸರ್ಸೈಸ್ ಅನ್ನೋದೇನಿದೆ ಇದು ಮೊದ್ಲಿಂದನೂ ಬಂದಿರುವಂತ ಸಂಗತಿನೇ. sports ಮೆಡಿಸಿನ್ಗೆ ಇನ್ನೊಂದು ನಾವು ಲೈಫ್ ಸ್ಟೈಲ್ ಮೆಡಿಸಿನ್ ಅಂತಾನು ಕರಿಬಹುದು. ಯಾಕಂತಂದ್ರೆ sports ಮೆಡಿಸಿನ್ ಅಲ್ಲಿ ನಾವು ಬರೀ ಕ್ರೀಡಾಪಟುಗಳಿಗೆ ಮಾತ್ರ ನಾವು ಟ್ರೀಟ್ಮೆಂಟ್ ಕೊಡೋದಾಗ್ಲಿ ಅಥವಾ ಅವ್ರಿಗೆ ಸಲಹೆಗಳನ್ನು ಕೊಡೋದಾಗ್ಲಿ ಅಂತಲ್ಲ. ಕ್ರೀಡಾ ವೈದ್ಯಕೀಯ ಶಾಸ್ತ್ರ ಅನ್ನೋದು ಪ್ರತಿಯೊಬ್ಬರು ಈ ಜಗತ್ತಿನಲ್ಲಿ ನಾವೆಲ್ಲರೂ ಕ್ರೀಡಾಪಟುಗಳೇ. ಹೇಗೆ ಅಂತಂದ್ರೆ ಈ ಗೇಮ್ ಆಫ್ ಲೈಫ್ ಅಂತ ಏನಿದೆ ಅಲ್ಲ, ಇದೆಲ್ಲ ದಿನ ದಿನನಿತ್ಯ ಬೆಳಗ್ಗೆ ಎದ್ರೆ ನಾವು ವಾಕಿಂಗ್ ಮಾಡ್ತಿರ್ತೀವಿ. ಒಂದು ಗಟ್ರ ಬಂದ್ರೆ ಆ ಗಟ್ರ ಜಂಪ್ ಮಾಡ್ತೀವಿ ನಾವು. ಬೆಳಗ್ಗೆ ನಾವು ಒಂದು ಬಕೆಟ್ ನೀರು, ಒಂದು ಟ್ವೆಂಟಿ ಕೆಜಿಸ್ ಮನೆಯಲ್ಲಿರುವಂತಹ ಮಹಿಳೆಯರು ಒಂದು ಇಪ್ಪತ್ತು ಕೆಜಿ ಬಕೆಟ್ ಅನ್ನು ಎತ್ತಿ ಹೊರಗಡೆ ಒಯ್ದು ನೀರ್ ಹಾಕಿ ಅದ ರಂಗೋಲಿ ಹಾಕೋಕಿನ ಮುಂಚೆ ಭಾರತೀಯ ಒಂದು ಸಂಪ್ರದಾಯದೊಳಗದ. ಸೊ ಆ ಟ್ವೆಂಟಿ ಕೆಜಿ ನೀರಿರುವಂತ ಒಂದು ಬಕೆಟ್ ಅನ್ನು ಎತ್ತಾರೆ. It is something like a weight lifting. ಹಾ,
ದೈನಂದಿನ ಜೀವನವೇ ಒಂಥರ ಕ್ರೀಡೆ ಇದ್ದಾಗೆ ಅಲ್ವಾ? ಪ್ರತಿಯೊಂದರಲ್ಲಿ ಬೆಳಗ್ಗೆ ನಾವು ಕೆಲಸಕ್ಕೆ ಓಡ್ತೇವೆ, ಬಸ್ಸು, ಟ್ರೈನು, ಮೆಟ್ರೋ ಎಲ್ಲ ಇಟ್ಕೊಳ್ಬೇಕಂತ ಹೇಳಿದ್ರೆ it's a ಧಾವಂತವೇ.
ಸೊ ಹೌದು, ಎಕ್ಸಾಕ್ಟ್ಲಿ exactly next ಅದನ್ನೇ ಹೇಳ್ಬೇಕಂತಿದ್ದೆ ನಾನು. ಒಂದು ಇಪ್ಪತ್ತೈದು ಮೂವತ್ತು ನಲ್ವತ್ತು ಮೀಟರ್ ದೂರ ಹೋಗಿ ಏನಾದ್ರು ಬಸ್ ನಿಂತೀವಿ ಅಂದ್ರೆ, ಈಗ ನಾವು ಒಂದು ಐವತ್ತು ಜನ ಇದ್ದೀವಿ ಅಂತಂದ್ರೆ ನಾವು ಐವತ್ತು ಜನಕ್ಕೂ ಸೀಟ್ ಸಿಗಲ್ಲ ಅಲ್ಲಿ. ಸೊ ನಾವು ಅಷ್ಟು ಸ್ಪ್ರಿಂಟ್ ಮಾಡ್ತೀವಿ ಅಲ್ಲಿ.
ಹೌದು,
ಸೊ ಸ್ಪ್ರಿಂಟ್ ಜೊತೆಗೆ ನಾವು ಅಕ್ಕಪಕ್ಕದವ್ರವ್ರು ನಾವು ತಳ್ಳಾಡ್ತೀವಿ, ರಗ್ಬಿ ತರ ಫುಟ್ಬಾಲ್ ತರ ನಾವು ರಡ್ಡ ಅವ್ರನ್ನ ತಳ್ತೀವಿ, ಟ್ಯಾಕಲ್ ಮಾಡ್ತೀವಿ, ಓಡೇ ಕೂಡ್ತೀವಿ. ಆಮೇಲೆ ಅಲ್ಲಿ ಯಾರಾದ್ರೂ ನಿಮ್ ಸೀಟಲ್ಲಿ ಬೇರೆಯವ್ರು ಯಾರಾದ್ರೂ ಕೂತ್ರೆ ಅವ್ರ ಜೊತೆ ನಾವು ಗಲಾಟೆ ಮಾಡ್ತೀವಿ. ಇನ್ the sense boxing ಆಡ್ಬೋದು, ನಾವು ರಸ್ಲಿಂಗ್ ಮಾಡ್ಬೋದು, ಟೈಕೊಂಡೋ ಮಾಡ್ಬೋದು. ಸೊ ಈ ರೀತಿ ಈ ರೀತಿ
ಅದು ಫ್ರೀ ಬಸ್ ಆದಾಗ ಇದನ್ನೆಲ್ಲ ಬಹಳಷ್ಟು ನೋಡಿದ್ದೇವೆ ನಾವು ಆರಂಭದಲ್ಲಿ.
ನೋಡಿದೀವಿ ನಾವೆಲ್ಲ.
<laughs> ಹೌದು <laughs>
ಒಳ್ಳೇದಾಯ್ತು ನೀವೇ ಹೇಳಿದ್ರಿ. ಸೊ ಹಿಂಗಾಗಿ ಏನಂತಂದ್ರೆ ಕ್ರೀಡೆ ಅನ್ನೋದು ನಮ್ಮ ಪ್ರತಿಯೊಬ್ಬರಲ್ಲಿನೂ ಇದ್ದೇ ಇದೆ. ಯಾಕಂದ್ರೆ ರೈಟ್ ಫ್ರಮ್ ಮಗು ಒಂದು ತಾಯಿಯ ಒಂದು ಗರ್ಭಕೋಶದಲ್ಲಿ ಇದ್ದಾಗನು ಫಿಫ್ತ್ ಮಂತ್ಗೆ ಏನ್ ಕ್ವಿಕ್ನಿಂಗ್ ಅಂತ ಆಗ್ತದೆ, ಅವಾಗ ಅದು ಬಾಕ್ಸಿಂಗು ಸೈಕ್ಲಿಂಗ್ ಮಾಡ್ತಾ ಇರ್ತದೆ. ಓಕೆ, ಸೊ ಅವಾಗಿನಿಂದನೂ ಬಾಡಿ ಮೂವ್ಮೆಂಟ್ಸ್ ಸ್ಟಾರ್ಟ್ ಆಗ್ತದೆ, ಅವಾಗಿಂದನೂ ಎಕ್ಸರ್ಸೈಸ್ ಸ್ಟಾರ್ಟ್ ಆಗ್ತದೆ.
ಹೌದು.
ಸೊ ಮೂವ್ಮೆಂಟ್ is life ಅಂತ ಹೇಳ್ತೀವಿ ನಾವು.
ಹ್ಮ್
ಎಲ್ಲಿ ಮೂವ್ಮೆಂಟ್ ಇರೋದಿಲ್ಲ ಅಲ್ಲೇ ಲೈಫ್ ಇರೋದಿಲ್ಲ ಅಂತ ಹೇಳ್ತೀವಿ. ಹೀಗಾಗಿ ಕ್ರೀಡೆ ಮತ್ತು ನಾರ್ಮಲ್ ಒಬ್ಬ ಮನುಷ್ಯನು ಮತ್ತು ಕ್ರೀಡಾ ವೈದ್ಯಕ ಶಾಸ್ತ್ರಕ್ಕೂ ಬಹಳ ಒಂದು ಅನುಬಂಧ ಇದೆ. ಫಿಸಿಯಾಲಜಿ ಅಂತ ನೀವು ಮೆನ್ಷನ್ ಮಾಡಿದ್ರಿ. ಸೊ ಫಿಸಿಯಾಲಜಿ ಅಂತಂದ್ರೆ ನಮ್ಮ ದೇಹದಲ್ಲಿರುವಂತಹ ಪ್ರತಿಯೊಂದು ಏನೊಂದು ಅಂಗಾಂಗಗಳು ಒಂದೊಂದು ಸಿಸ್ಟಮ್ಸ್ ಅವ. ಫಾರ್ ಎಕ್ಸಾಂಪಲ್ ನಮ್ಮ ಕಾರ್ಡಿಯೋವ್ಯಾಸ್ಕ್ಯುಲರ್ ಸಿಸ್ಟಮ್ ಅಂದ್ರೆ ಹಾರ್ಟ್ ಒಂದು ಮತ್ತು ರಕ್ತ ನಳಿಕೆಗಳ ಒಂದು ಸಿಸ್ಟಮ್, ಆಮೇಲೆ ನರ್ವಸ್ ಸಿಸ್ಟಮ್ ಅಂದ್ರೆ ನಮ್ಮ ನರಮಂಡಲ, ಆಮೇಲೆ ಹಾರ್ಮೋನಲ್ ಸಿಸ್ಟಮ್ ಅಂತ ಹೇಳ್ತೀವಿ ನಾವು, ಅಂದ್ರೆ ನಮ್ಮ ನಿರ್ನಾಳ ಗ್ರಂಥಿಗಳು ಮತ್ತು ಅದರದ್ದೊಂದು ಸಿಸ್ಟಮ್, ಆಮೇಲೆ ಡೈಜೆಸ್ಟಿವ್ ಸಿಸ್ಟಮ್, ಆಮೇಲೆ ಮಸ್ಕ್ಯುಲರ್ ಸಿಸ್ಟಮ್, ಈ ರೀತಿ ಏನೋ ಒಂದು ಸಿಸ್ಟಮ್ಸ್ ಇವೆ. ಇವಕ್ಕೆ ನಾವು ಅದರಲ್ಲಿ ನಡೆಯುವಂತ ಏನು ಕಾರ್ಯಗಳವ ಆ ಕಾರ್ಯಗಳಿಗೆ ನಾವು ಫಿಸಿಯಾಲಜಿ ಅಂತ ಹೇಳ್ತೀವಿ. ನಮ್ಮ ಅಂಗಾಂಗಗಳಲ್ಲಿ ನಡೆಯುವಂತ ಕಾರ್ಯಗಳ ಬಗ್ಗೆ ಸ್ಟಡಿ ಮಾಡೋದಕ್ಕೆ ನಾವು ಫಿಸಿಯಾಲಜಿ ಅಂತೀವಿ. ಎಕ್ಸರ್ಸೈಸ್ ಫಿಸಿಯಾಲಜಿ ಅಂತಂದ್ರೆ ಯಾವಾಗ ಈ ಅಂಗಗಳು ಎಕ್ಸರ್ಸೈಸ್ ಅಲ್ಲಿ ತೊಡಗ್ತವೆ ಅಂದ್ರೆ effect of exercise on these systems, ಅದನ್ನ ನಾವು ಸ್ಟಡಿ ಮಾಡಿದಾಗ ಇದು ಎಕ್ಸರ್ಸೈಸ್ ಫಿಸಿಯಾಲಜಿ ಆಗ್ತದೆ. ಇವಾಗ ಫೋರ್ ಫ್ರಂಟ್ ಅಲ್ಲಿ ಅದು ಎಕ್ಸರ್ಸೈಸ್ ಫಿಸಿಯಾಲಜಿ ನಡೀತಾ ಇದೆ. ಎಕ್ಸರ್ಸೈಸ್ ಫಿಸಿಯಾಲಜಿ ಇಲ್ಲ ಅಂತಂದ್ರೆ ನಾವು ನಮ್ಮ ಕ್ರೀಡೆಯಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಎನ್ಹಾನ್ಸ್ಮೆಂಟ್ ಮಾಡೋದು ಬಹಳ ಡಿಫಿಕಲ್ಟ್.
ಯುರೋಪ್ ಅಥವಾ ಈ ಅಮೆರಿಕದಂಥ ದೇಶಗಳು ಕೆಲವು ದಶಕಗಳ ಹಿಂದೆ ಇದರ ಮಹತ್ವವನ್ನು ಅರಿತಿದ್ದಾರೆ. ಈಗ ಭಾರತದಲ್ಲಿ ಕೂಡ ಕ್ರೀಡೆಯಲ್ಲಿ ಈ ಶರೀರಶಾಸ್ತ್ರಜ್ಞದ ಪ್ರಾಮುಖ್ಯತೆ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದೇವೆ. ನಮ್ಮ ದೇಶದಲ್ಲಿ ಈ sports ಮೆಡಿಸಿನ್ ಏನಿದೆ ಇದರ ವೃತ್ತಿಪರರ ಇಲ್ಲಿ ಕೊರತೆ ಇದೆ ಅಂತ ಕಾಣ್ತೆ. ಅಂದ್ರೆ ಇದು it's an upcoming avenue sports physiology. ಇಲ್ಲಿ ವೃತ್ತಿಪರರ ಕೊರತೆ ಇದೆ ಅಂತ ಕಾಣುತ್ತಾ ಅಥವಾ ಇದರ ಒಂದು ಅಗತ್ಯತೆ ಬಗ್ಗೆ ನಾವು ಇನ್ನೂ ಇಷ್ಟು ಗಮನ ಕೊಡ್ಲಿಲ್ವಾ ಅಂತ ಅನ್ಸುತ್ತಾ?
ಹೌದು, ಆಕ್ಚುಲಿ ನಾ ಹೇಳಿದ್ನಲ್ಲ, ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಡಿಪ್ಲೊಮಾ ಇನ್ sports ಮೆಡಿಸಿನ್ ಅಂತ ಹೇಳಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಪಟಿಯಾಲ ಮತ್ತು Netaji Subhash National Institute of Sports ಅಲ್ಲಿ ಸ್ಟಾರ್ಟ್ ಮಾಡಿದೆ ಇದನ್ನ. Post graduate diploma in sports medicine under Medical Council of India. Whole ಪೂರಾ ಭಾರತ ದೇಶದೊಳಗ ಇದೊಂದು ಮಾತ್ರ ಮೆಡಿಕಲ್ ಕಾಲೇಜ್ ಸ್ನಾತಕೋತ್ತರ ಡಿಪ್ಲೊಮಾ ಕೊಡ್ತಾ ಇತ್ತು, ಬೇರೆ ಎಲ್ಲೂ ನಡೀತಾ ಇರ್ಲಿಲ್ಲ. ಸೊ ಹೀಗಾಗಿ ಏನಾಯ್ತು ಅಂದ್ರೆ ಎವ್ರಿ ಇಯರ್ ಮೂರ್ ಅಥವಾ ನಾಲ್ಕು ಸೀಟ್ ಮಾತ್ರ ಇರ್ತಾ ಇದ್ವು ಅದರಲ್ಲಿ. ಹೀಗಾಗಿ ನಂಬರ್ ಆಫ್ ಕ್ರೀಡಾ ವೈದ್ಯಕೀಯ ತಜ್ಞರು ಏನಿದೀವಿ ನಾವು ಬಹಳ ಕಡಿಮೆ ಇದೆ. ಬಹಳ ಅಂದ್ರೆ ಒಂದು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ನಾವು qualified under National Medical Council ಏನಿದೆ ಎಂ ಡಿ ಮತ್ತು ಡಿಪ್ಲೊಮಾ ಇನ್ sports ಮೆಡಿಸಿನ್, ಬಹಳ ಅಂದ್ರೆ ನಾವು ಒಂದು ಮುನ್ನೂರ್ ಮುನ್ನೂರ ಐವತ್ತು ಜನ ಇರ್ಬೋದು ಇಂಡಿಯಾದಲ್ಲಿ. ಇನ್ನೂ ಜಾಸ್ತಿ ಮೆಡಿಕಲ್ ಕಾಲೇಜಸ್ ಅಲ್ಲಿ ಗ್ರಾಜುಯೇಟ್ ಎಂ ಡಿ ಸ್ಟಾರ್ಟ್ ಆಗಬೇಕು. ಇನ್ನೂ ಸುಮಾರು ಜನ ಎಂ ಬಿ ಬಿ ಎಸ್ ಮುಗಿಸಿದ ಮೇಲೆ ಪೋಸ್ಟ್ ಗ್ರಾಜುಯೇಷನ್ ಗೆ ಡಾಕ್ಟರ್ಸ್ ಈ ಒಂದು sports ಮೆಡಿಸಿನ್ ಅಲ್ಲಿ ತಮ್ಮ ಕರಿಯರ್ ಅನ್ನು ಅವರು ಇದನ್ನ ಮಾಡ್ಕೋಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಬಹಳ ಅಂದ್ರೆ ನಾವು ಒಂದು ಮೂರ್ ಅಥವಾ ನಾಲ್ಕು ಜನ ಇದ್ರೆ ಇರ್ಬೋದು ನಾವು ಅಷ್ಟೇ.
ಸರ್, ಈಗ ಕ್ರೀಡೆಯಲ್ಲಿ ಭಾರತಕ್ಕೆ ಹೆಚ್ಚು ಒತ್ತು ಕೊಡಲಾಗ್ತಿದೆ, ಬಹಳಷ್ಟು ಸಪೋರ್ಟ್ ಕೂಡ ಸಿಗುತ್ತೆ. ಈಗ ಹೆಚ್ಚು ಹೆಚ್ಚು ಕ್ರೀಡಾಪಟುಗಳು ಕ್ರೀಡೆಯನ್ನು ಒಂದು ತಮ್ಮ ವೃತ್ತಿಯನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಹೀಗಿರುವಾಗ ಈ ಶರೀರಶಾಸ್ತ್ರಜ್ಞರ ಇವರ ಅಗತ್ಯತೆ ಕೂಡ ಹೆಚ್ಚು ಎದ್ದು ಕಾಣ್ತಾ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದಕ್ಕೆ ಹೆಚ್ಚು ಮಾನ್ಯತೆ ಸಿಗುವ ಸಾಧ್ಯತೆಗಳನ್ನು ನಾವು ತಳ್ಳಿ ಹಾಕುವಂತಿಲ್ಲ.
ಹೌದು,
ಈಗ ಡಾಕ್ಟರ್ ಕಿರಣ್ ಅವರೇ, ತಾವು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುವಾಗಿದ್ರಿ. Your junior and senior national gymnastic champion ಸುಮಾರು ಏಳು ಬಾರಿ. Because you are a sports person, ನೀವು ಈ ಕ್ರೀಡೆಯ ಬೇರೆ ಬೇರೆ ಆಯಾಮಗಳ ಬಗ್ಗೆ ಕಲಿಯಲು ನಿಮಗೆ ಸಾಧ್ಯ ಆಯ್ತಾ? ಯಾಕೆಂತ ಹೇಳಿದ್ರೆ ನೀವು ಬಹಳಷ್ಟು ಕೋರ್ಸ್ಗಳನ್ನು ಮಾಡಿದ್ರೆ, ಮತ್ತೆ ಈ ಕ್ರೀಡೆಯಲ್ಲಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಅನುಭವ ಇದೆ ಅಂತ ಹೇಳಿದ್ರೆ, ಈ ಶರೀರಶಾಸ್ತ್ರಜ್ಞ ಅಥವಾ ಕ್ರೀಡೆ ಮತ್ತು ವ್ಯಾಯಾಮದ ಒಂದು ಅಗತ್ಯತೆ ಬಗ್ಗೆ ನಿಮಗೆ ಎರಡು ಮೂರು ದಶಕಗಳ ಹಿಂದೆ ಅರಿವಾಗಿತ್ತಾ?
ಆಕ್ಚುಲಿ ನಾನು ನಾನು ಜಿಮ್ನಾಸ್ಟ್, ನಾನು sports ಪರ್ಸನ್ ಇದ್ದೆ. ಸೊ ನಾನು ಸಬ್ ಜೂನಿಯರ್, ಜೂನಿಯರ್ ಮತ್ತು ಸೀನಿಯರ್ ನ್ಯಾಷನಲ್ ಜಿಮ್ನಾಸ್ಟಿಕ್ ಚಾಂಪಿಯನ್ಶಿಪ್ ಮತ್ತೆ ಆಲ್ ಇಂಡಿಯಾ ಇಂಟರ್ವರ್ಸಿಟಿಯಲ್ಲಿ ನಾನು ಸೆಕೆಂಡ್ ಪಿ ಯು ಸಿಗೆ ಹೋಗೋಕ್ಕಿಂತ ಮುಂಚೆ ನಾನು ಇಂಡಿಯಾ ರಿಪ್ರೆಸೆಂಟ್ ಮಾಡಿ ಇಂಟರ್ನ್ಯಾಷನಲ್ ಅಕ್ರೋಬ್ಯಾಟಿಕ್ ಚಾಂಪಿಯನ್ಶಿಪ್ ಗೆ ನಾನು ಇಂಡಿಯಾ ರಿಪ್ರೆಸೆಂಟ್ ಮಾಡಿ ನಾನು ಬಲ್ಗೇರಿಯಾಗ ಹೋಗಿದ್ದೆ. ನಾನು ಇನ್ನೊಂದು ಹೇಳ್ಬೇಕಂದ್ರೆ ನಾನು ಮೆಡಿಕಲ್ ಕಾಲೇಜಲ್ಲಿ sports ಕೋಟಾದಲ್ಲಿ ನನಗೆ ಮೆಡಿಕಲ್ ಸೀಟ್ ಸಿಕ್ಕಿತ್ತು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ. I am alumni of Mysore Medical College. Sports ಕೋಟಾದಲ್ಲಿ ನನಗೆ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಕ್ಕರು ಕೂಡ all four and half years of my medical college ನಾನು ಕಂಟಿನ್ಯೂಸ್ ಆಗಿ ಐದು ಸೀನಿಯರ್ ನ್ಯಾಷನಲ್ ಜಿಮ್ನಾಸ್ಟಿಕ್ ಚಾಂಪಿಯನ್ಶಿಪ್ ಅಲ್ಲಿ ಭಾಗವಹಿಸಿದೆ. ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ ಅಂತ ಹೇಳಿ ನಾನು sports ಅನ್ನ ಬಿಡ್ಲಿಲ್ಲ. ನನಗೂ ಕೆಲವೊಂದು ಇಂಜುರೀಸ್ ಆಗಿತ್ತು. ಆ ಇಂಜುರೀಸ್ ಇಂದ ನನಗ ಹೊರಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಯಾಕಂದ್ರೆ ಪಾರ್ಟಿಸಿಪೇಟಿಂಗ್ ಅಟ್ ನ್ಯಾಷನಲ್ ಲೆವೆಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಅಂತ ನಿಮ್ಗೆ ಗೊತ್ತಿದೆ ಒತ್ತಡ ಎಷ್ಟಿರ್ತದ ಅಂತ ಹೇಳಿ.
ಅದು ಕೂಡ ಜಿಮ್ನಾಸ್ಟಿಕ್ಸ್ ಅಲ್ಲಿ.
ಸೊ ಹೀಗಾಗಿ ಹಾ ಜಿಮ್ನಾಸ್ಟಿಕ್ಸ್ ಅಲ್ಲಿ ಆಮೇಲೆ ಜಿಮ್ ಇಂಜುರಿ ಬಹಳ ಆಗ್ತವೆ ಜಿಮ್ನಾಸ್ಟಿಕ್ಸ್ ಅಲ್ಲಿ.
ಹೌದು, ಅದಕ್ಕೆ ನಾನು ಹೇಳಿದೆ, because gymnastics ಅಲ್ಲಿ ಆ ಥರ ಜಂಪ್ ಅಥವಾ ಅಕ್ರೋಬ್ಯಾಟಿಕ್ಸ್ ಮಾಡುವಾಗ ಇಂಜುರಿ ಚಾನ್ಸಸ್.
ಹೌದು, ಇಂಜುರಿ ಪ್ರೋನ್ ಗೇಮ್ ಇದು.
ಹೌದು,
ನನಗೆ ಪ್ರತಿ ಸಲಾನು ಏನಿಸ್ತಾ ಇತ್ತು, ಹೌದು ನಾನು ಇದೇ ಫೀಲ್ಡ್ ಅಲ್ಲಿ ಹೋಗ್ಬೇಕು, ಈ ಜಿಮ್ನಾಸ್ಟಿಕ್ಸ್ ನಂತರ ಇನ್ನು ಬೇರೆ ಕ್ರೀಡೆಗಳಲ್ಲೂ ನನ್ನಂಗ ಇಂಜುರಿ ಆಗಿರುವಂತ ಕ್ರೀಡಾಪಟುಗಳು ಬಹಳ ಜನ ಇರ್ಬೋದು, ಅವ್ರಿಗೇನಾದ್ರೂ ನಾ ಹೆಲ್ಪ್ ಮಾಡ್ಬೋದಾ ಅಂತ ಹೇಳಿ ನಾ ಈ ಒಂದು sports ಮೆಡಿಸಿನ್ ಫೀಲ್ಡ್ ಅನ್ನ ಸೆಲೆಕ್ಟ್ ಮಾಡಿದೆ. ಆಕ್ಚುಲಿ ನಾ ಹೋಗೋ ಟೈಮ್ ಅಲ್ಲಿ ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ ನಾನು sports ಮೆಡಿಸಿನ್ ಪೋಸ್ಟ್ ಗ್ರಾಜುಯೇಷನ್ ಪಂಜಾಬ್ ಅಲ್ಲಿ ಜಾಯ್ನ್ ಆಯ್ತು ನನ್ನ ಬ್ಯಾಚ್. ಸೊ ಅವಾಗ ಅಷ್ಟು sports ಮೆಡಿಸಿನ್ಗೆ ಒತ್ತಡನೂ ಇರ್ಲಿಲ್ಲ, ಆಮೇಲೆ ಅಷ್ಟು ಈ ಒಂದು ಸಬ್ಜೆಕ್ಟ್ ಬಗ್ಗೆ ಯಾರಿಗೂ ಅರಿವು ಇರ್ಲಿಲ್ಲ.
ಅದರ ಪ್ರಾಮುಖ್ಯತೆ ಬಗ್ಗೆ ಬಹಳಷ್ಟು ಜನರಿಗೆ ತಿಳಿದಿರಲಿಲ್ಲ. ಅಂದರೆ ವಿದೇಶದ ಜನರಿಗೆ, ಎಸ್ಪೆಷಲಿ ಕ್ರೀಡಾಪಟುಗಳಿಗೆ ಇದರ ಅರಿವಿತ್ತು, ಆದರೂ ಭಾರತದಲ್ಲಿ ಇದರ ಬಗ್ಗೆ ಸ್ವಲ್ಪ ತಡವಾಗಿ ಜ್ಞಾನೋದಯ ಆಯಿತು ಅಂತ ಹೇಳ್ಬೋದು ನಮಗೆ.
ಹೌದು ಹೌದು. Over a period of time ಯಾವ ರೀತಿ ಎಜುಕೇಶನ್ ಬರ್ತಾ ಬರೋಕ್ ಸ್ಟಾರ್ಟ್ ಆಯ್ತು, ಯಾವ ರೀತಿ ಈಗ ನಾವು ಕಾನ್ಫರೆನ್ಸಸ್ ಆಗ್ಲಿ, ಫಿಸಿಕಲ್ ಎಜುಕೇಶನ್ ಟೀಚರ್ಸ್ಗಾಗ್ಲಿ, ಕೋಚಸ್ಗಾಗ್ಲಿ, ಕ್ರೀಡಾಪಟುಗಳಿಗೆ ರೆಗ್ಯುಲರ್ ಆಗಿ ನಾವು ಎಜುಕೇಶನ್ ಪ್ರೋಗ್ರಾಮ್ಸ್, ಕಾನ್ಫರೆನ್ಸ್ ಅಲ್ಲಿ ನಾವು ಅವ್ರಿಗೆ sports ಮೆಡಿಸಿನ್ ಬಗ್ಗೆ ಇಂಟ್ರಡ್ಯೂಸ್ ಮಾಡಿದ್ವಿ. Over a period of time ಈ ಲೆವೆಲ್ಗೆ ಬರ್ಲಿಕ್ಕೆ ಸುಮಾರು ಟೈಮೇ ತಗೊಂಡಿದೆ. ಆದ್ರ ಇಂಡಿಯಾದಲ್ಲಿ ಇರುವಂತ sports ಮೆಡಿಸಿನ್ ಏನ್ ನಾವು ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ, ಏನೊಂದು ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಅಲ್ಲಿ ಇದೀವಿ, ಏನೊಂದು ಈ ಡೋಪಿಂಗ್ ಮತ್ತು ಇದ್ರ ಬಗ್ಗೆ ಏನ್ ನಾಲೆಜ್ ನಮಗಿದೆ, ಯಾವ ರೀತಿ ರಿಹ್ಯಾಬಿಲಿಟೇಷನ್ ಮಾಡ್ಬೇಕು ಅನ್ನೋದೆಲ್ಲದ್ರ ಬಗ್ಗೆನೂ we are at par with world standards. ಈಗ ನಾನು ಫಿಫಾ ಮತ್ತು ಏಷ್ಯನ್ ಫುಟ್ಬಾಲ್ ಮ್ಯಾಚಸ್ಗೆ ಹೋದಾಗ್ನು we are at world standard ಅಂತ ಹೇಳಿ ನನಗೆ ಅನಿಸ್ತದೆ.
ಆನ್ ಪಾರ್.
ಯಾಕಂದ್ರೆ ಅಟ್ ಪ್ರೆಸೆಂಟ್ ನಾನು All India Football Federation the chairman of medical committee ಅಂತನೂ ಕೆಲಸವನ್ನ ನಾನು ನಿರ್ವಹಿಸ್ತಾ ಇದ್ದೀನಿ.
ಹ್ಮ್
ನಾವು ಇಂಡಿಯಾದಲ್ಲಿ ಒಂದು ಏನ್ ನಾವು ಒಂದು ಮಾಡ್ತಾ ಇದೀವಿ ಇವಾಗ ನಮ್ಮ ಮೆಡಿಕಲ್ ಸೈನ್ಸ್ ಮತ್ತೆ sports ಮೆಡಿಸಿನ್, ಎಕ್ಸರ್ಸೈಸ್ ಫಿಸಿಯಾಲಜಿಯಲ್ಲಿ ಮತ್ತು sports ಸೈನ್ಸ್ ಸಬ್ಜೆಕ್ಟ್ಸ್ ಅಲ್ಲಿ ಏನ್ ಒಂದು ನಾವು ಮುಂದೆ ಬಂದಿದೀವಿ, we are really at world standard ಅಂತ ಹೇಳಿ.
ಸರಿ, ಈಗ when it comes to sports medicine ಅಥವಾ ಈ ಫಿಸಿಯಾಲಜಿ ಇದರಲ್ಲೆಲ್ಲ ನಾವು ವರ್ಲ್ಡ್ ಸ್ಟ್ಯಾಂಡರ್ಡಲ್ಲಿ ಇದ್ದೇವೆ ಅಂತ ಹೇಳ್ತೀರಿ. ಡಿಸ್ಪೈಟ್ ಆಲ್ the efforts, ಈಗ ಭಾರತದ ನೂರ ನಲವತ್ತು ಕೋಟಿ ಜನರು, ನಾವು ಕೇವಲ ಇದುವರೆಗೆ ನಾವು ವಿನ್ ಆದದ್ದು ಕೇವಲ ಮೂರು ಮೆಡಲ್ಸ್. ಸೊ ಸಮ್ವೇರ್ ಆಮೇಲೆ ನಮ್ಮ ಶಾರೀರಿಕವಾಗಿ ಈ ಭಾರತದ ಜನರ ಏನಾದರೂ ಕುಂದುಕೊರತೆ ಏನಾದರೂ ಇದಕ್ಕೆ ಕಾರಣ ಅಂತ ಅನ್ನಿಸ್ತದ ನಿಮಗೆ?
ಇಲ್ಲ ಇವ್ರೆ, ಆಕ್ಚುಲಿ ಇದು ಹೇಗೆ ಅಂತಂದ್ರೆ ಗ್ರಾಸ್ ರೂಟ್ ಲೆವೆಲ್ ಇಂದ ಬರ್ಬೇಕಿದು. So grass root level sports ಏನಿದೆಯಲ್ಲ ಅಲ್ಲಿಂದ ನಮ್ಗೆ ಕಂಟಿನ್ಯೂಸ್ ಆಗಿ ಕ್ರೀಡಾಪಟುಗಳು ಬರ್ತಾ ಇರ್ಬೇಕು. ಇವಾಗ ಫುಟ್ಬಾಲೇ ತಗೊಂಡ್ರೆ ಒಬ್ನೇ ನಮ್ಮ ದೇಶದಲ್ಲಿ I M Vijayan ಇದ್ದ, ಒಬ್ನೇ ಬೈಚುಂಗ್ ಭೂಟಿಯಾ ಇದ್ದ, ಒಬ್ನೇ ಸುನೀಲ್ ಛತ್ರಿ. ಸೊ ನಾ ಏನಂತೀನಿ ಅಂದ್ರೆ ಸುನೀಲ್ ಛತ್ರಿ ಅಥವಾ ಕ್ರಿಕೆಟಿಗೆ ಹೋದ್ರೆ ಒಬ್ನೇ ತೆಂಡೂಲ್ಕರ್, ಒಬ್ರೇ ದ್ರಾವಿಡ್ ಅವ್ರು ಇದ್ರು. ಈ ರೀತಿ ನಮಗೆ ಹತ್ತು ತೆಂಡೂಲ್ಕರ್, ಹತ್ತು ದ್ರಾವಿಡ್ಗಳಿದ್ರೆ, ಹತ್ತು ಧೋನಿಗಳಿದ್ರೆ ಯಾವ ಲೆವೆಲ್ ಅಲ್ಲಿ ನಮ್ಮ ಕ್ರಿಕೆಟ್ ಡೆವಲಪ್ ಆಗ್ಬೋದು ಅನ್ನೋದನ್ನು ನಾವು ವಿಚಾರ ಮಾಡ್ಬೇಕಲ್ಲ.
ಈಗ ಭಾರತದಲ್ಲಿ ನೀವು ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆ ಬೆಳೆಯಾಗಬೇಕು ಅಂತ ಹೇಳ್ತಾರೆ. What about other countries? ಈಗ ಸ ಬಹಳ ಸಣ್ಣ ಅಂದರೆ ಸೈಂಟ್ ಲೂಸಿಯಾ ಎನ್ನುವಂಥ ಒಂದು ಸಣ್ಣ ದೇಶ, ಒಂದು ಲಕ್ಷ ಎಂಬತ್ತು ಸಾವಿರ ಜನಸಂಖ್ಯೆ ಇರುವಂಥ ಒಂದು ದೇಶದಲ್ಲೂ ಕೂಡ ಅಲ್ಲಿಯ ಒಂದು ಓಟಗಾರ್ತಿ ನೂರು ಮೀಟರ್ ಓಟವನ್ನು ಗೆದ್ದು ಆ ದೇಶಕ್ಕೆ ಚಿನ್ನವನ್ನು ಗೆಲ್ಲಲು ಸಾಧ್ಯ ಆಯಿತು.
ನಾನು ಬೇಸಿಕಲಿ ಏನಂತಂದ್ರೆ ಟ್ಯಾಲೆಂಟ್ ಐಡೆಂಟಿಫಿಕೇಶನ್ ಅಂತ ಹೇಳಿ ಕ್ರೀಡಾ ವೈದ್ಯಕೀಯ ಶಾಸ್ತ್ರದಲ್ಲಿ ಒಳ್ಳೆ ಒಂದು ಫೀಲ್ಡ್ ಇದೆ. ಓಕೆ, ಸೊ ನಾನು ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್
ಯಾಕಂತಂದ್ರೆ ನಾನು ಅರ್ಜೆಂಟೀನಾದಲ್ಲಿದ್ದೆ, ಬೋಕಾ ಜೂನಿಯರ್ಸ್ ಫುಟ್ಬಾಲ್ ಕ್ಲಬ್ ಅವ್ರ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅಲ್ಲಿ. ಅಲ್ಲಿ ಅವರೆಲ್ಲ ಸ್ಕೂಲ್ಗಳಿಗೆ ಹೋಗಿ ಲೆಸ್ ದೆನ್ ಸಿಕ್ಸ್ ಇಯರ್ಸ್ ಅರವತ್ತು ಸಾವಿರ ಮಕ್ಕಳಿಗೆ ಆರು ವರ್ಷಕ್ಕಿಂತ ಕೆಳಗಿನ ಅವ್ರಿಗೆ ಸೆಲೆಕ್ಟ್ ಮಾಡ್ತಾರೆ ಅವರು. ನಾವು ಮಾಡ್ಬೋದಲ್ಲ?
ಅಂದ್ರೆ ಯಾವ ಕ್ರೀಡೆಗೆ ಯಾವ ವಿದ್ಯಾರ್ಥಿ ಯಾವ ಮಗು ಸೂಟಬಲ್ ಎನ್ನುವುದನ್ನು ಅವರು ಅಲ್ಲೇ ಐಡೆಂಟಿಫೈ ಮಾಡ್ತಾರೆ ಅಲ್ವಾ?
ಹಾ, ಅವರು ಅರವತ್ತು ಸಾವಿರ ಮಕ್ಕಳಲ್ಲಿ ಡೈರೆಕ್ಟ್ ಅಲ್ಲಿಂದ ಹತ್ತು ಸಾವಿರ ಮಕ್ಕಳಿಗೆ ಬರ್ತಾರೆ. ಹತ್ತು ಸಾವಿರ ಮಕ್ಕಳದಿಂದ ಅವರು ಮತ್ತೆ ಅವರನ್ನ ಫಿಲ್ಟರ್ ಮಾಡ್ತಾ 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 ಅವರು ಆರ್ ಸಾವಿರ ಆರ್ ಸಾವಿರದಿಂದ ಡೈರೆಕ್ಟ್ ಆರ್ನೂರು ಮಕ್ಕಳಿಗೆ ಬರ್ತಾರೆ ಅವರು. ಈ ಸಿಕ್ಸ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಅನ್ನ ಅವರು ಬೇರೆ ಬೇರೆ ಕ್ಯಾಟಗರಿ, ಅವ್ರದ್ದು ಹೈಟ್ ಆಗ್ಲಿ, ಅವ್ರದ್ದು ವೇಟ್ ಆಗ್ಲಿ, ಆ ಮಕ್ಕಳದ್ದು ಬಾಡಿ ಫಿಸಿಕ್ ಆಗ್ಲಿ, ಅದ್ರ ಪ್ರಕಾರ ಆ ಮಕ್ಕಳನ್ನ ಆ ಗೇಮಿಗೆ ಅವ್ರು ಇದನ್ನ ಮಾಡ್ತಾರೆ. ಇದು ವೇ ಬ್ಯಾಕ್ ಈಸ್ಟ್ ಜರ್ಮನಿ ಮತ್ತು ವೆಸ್ಟ್ ಜರ್ಮನಿ, ಆಮೇಲೆ ರಷ್ಯಾ ಇದೆ, ಏನ್ ಓಲ್ಡ್ ರಷ್ಯನ್ ಬ್ಲಾಕ್ಸ್ ಎಲ್ಲ ಇತ್ತಲ್ಲ ಆ ಟೈಮಲ್ಲಿ, ಹೌದು, ಆ ಟೈಮಲ್ಲಿ ಕೂಡ ಇದು ಅವರು ಬಾಡಿ ಮ್ಯಾಪಿಂಗ್ ಅಂತ ಮಾಡ್ತಾ ಇದ್ರು.
ಈಸ್ಟರ್ನ್ ಬ್ಲಾಕ್ ಕಂಟ್ರೀಸ್. ಹೌದು
ಆ ಒಂದು ಬಾಡಿ ಮ್ಯಾಪಿಂಗ್ ಇವತ್ತಿಗೂ ನಾವು ನಮ್ಮ ದೇಶದಲ್ಲಿ ಮಾಡ್ತಾ ಇಲ್ಲ ಅಂತ ನಾ ಹೇಳ್ತೀನಿ. ಇಷ್ಟು ನಮ್ದು ಕ್ರೀಡಾ ವೈದ್ಯಕೀಯ ಶಾಸ್ತ್ರ ಡೆವಲಪ್ ಆದ್ರೂ ಎಷ್ಟು ಜನ ಕೋಚಸ್ ಆಗ್ಲಿ, ಎಷ್ಟು ಜನ ಟ್ರೈನರ್ಸ್ ಆಗ್ಲಿ ಬಂದು ನಮ್ಮ ಹತ್ರ ಅವರು ಹೌದ್ರಿ ಈ ರೀತಿ ಇದೆ, ನಿಮ್ಮ ಒಂದು ಅಡ್ವೈಸ್ ಏನಿದೆ ಅನ್ನೋದು. ಯಾಕಂದ್ರೆ ಬರೇ ಇದೊಂದು ಅಷ್ಟೇ ಅಲ್ಲ, ಏಜ್ ಫ್ರಾಡು ಸಿಕ್ಕಾಪಟ್ಟೆ ನಡೀತಾ ಇದೆ.
ಸರ್, ಈ ಬಾಡಿ ಮ್ಯಾಪಿಂಗ್ ಅಥವಾ ಇತರ ಕೆಲವು ವಿಷಯಗಳು, ಪ್ರೋ ಆಗಿ ಕೆಲಸ ಮಾಡುವಂತ ಕೆಲವು ವಿಷಯಗಳ ಬಗ್ಗೆ ನೀವು ಸರ್ಕಾರದ ಅಥವಾ the concerned ಅವರ ಗಮನಕ್ಕೆ ಇದನ್ನು ತಂದಿದ್ದೀರಾ?
ಯಾಕಂದ್ರೆ ಆಕ್ಚುಲಿ ಸಿಸ್ಟಮ್ ಹೇಗಿದೆ ಅಂತಂದ್ರ ನಮ್ಮ ದೇಶದಲ್ಲಿ ಕೋಚ್ ಅನ್ನೋಂತ ಒಂದು ಏನೋ ಒಂದು ಹುದ್ದೆ ಇದೆ, he does everything. ಯಾಕಂದ್ರೆ ನಾನು ಇನ್ನೂ ನೆನಪಿದೆ, ನಮ್ ಕೋಚ್ನೇ ರೈಲ್ವೆ ಸ್ಟೇಷನ್ಗೆ ಹೋಗಿ ಟಿಕೆಟ್ ತೆಗಿಸ್ತಾ ಇದ್ರು ನಮ್ಗೆ.
ಅಂದ್ರೆ ಆಲ್ ಇನ್ ಒನ್ ಅಂತ ಹೇಳ್ತಿದ್ದಾವಲ್ಲ,
ಇವಾಗ ಪ್ರೊಫೆಷನಲಿಸಮ್ ಆಗಿದೆ ಅಂತಂದ್ರೆ coach has to do only coaching job. As a doctor I will take care of medical aspects. Manager ಅವ್ರು ಅಡ್ಮಿನಿಸ್ಟ್ರೇಟಿವ್ ಅವ್ರು ಮಾಡ್ತಾರೆ. ಫಿಸಿಯೋಥೆರಪಿಸ್ಟ್ ಏನಿರ್ತಾನೆ ಫಿಸಿಯೋಥೆರಪಿ ಅಷ್ಟೇ ಮಾಡ್ಬೇಕು ಅವನು. ಟ್ರೈನರ್ ಏನಿರ್ತಾರೆ ಟ್ರೈನರ್ ಜಾಬ್ ಅಷ್ಟೇ ಮಾಡ್ಬೇಕು ಅವನು. ಮಸಾಜ್ ಥೆರಪಿಸ್ಟ್ ಏನಿರ್ತಾನೆ ಮಸಾಜ್ ಅಷ್ಟೇ ಮಾಡ್ಬೇಕು. We have all the facilities in our country. ಇವತ್ತಿನ ಕ್ರೀಡಾಪಟುಗಳಿಗೆ ಇಂಥದ್ ಇಲ್ಲ ಅನ್ನುವಂಥದ್ದು ಯಾವುದೂ ಇಲ್ಲೇ ಇಲ್ಲ, ಎಲ್ಲಾನು ಇದೆ ಅವ್ರ ಹತ್ರ.
ಅದೇ ಹೇಳಿದ್ದು ಪ್ರಕಾಶ್ ಪಡುಕೋಣೆ, ಎಲ್ಲ ಫೆಸಿಲಿಟೀಸ್ ಇರುವಾಗ it is the individual failure, not the governments. ಅಂದರೆ ಗೌರ್ಮೆಂಟಿಗೆ ಎಷ್ಟು ಸಾಧ್ಯ ಇದೆ ಅಷ್ಟು ಫೆಸಿಲಿಟೀಸ್ಗಳನ್ನು ನಮ್ಮ ಕ್ರೀಡಾಪಟುಗಳಿಗೆ ಕೊಡ್ತಾ ಇದ್ದಾರೆ. So it's
Especially last eight ten years ಎಲ್ಲಕ್ಕೂ everything has tripled. Khelo India start ಆದ್ಮೇಲೆ ನಮ್ಮ over all standard of sports definitely rise ಆಗಿದೆ. ಅದ್ರೊಳಗೆ ಏನ್ ಸೆಕೆಂಡ್ ಥಾಟ್ ಇಲ್ಲ ಇಲ್ಲ.
ಡಾಕ್ಟರ್ ಕಿರಣ್ ಕುಮಾರ್ ಅವರಿಗೆ ಬಾಡಿ ಮ್ಯಾಪಿಂಗ್ ಮತ್ತು ಕೆಲವು ವಿಷಯಗಳ ಬಗ್ಗೆ ನೀವು ಹೇಳಿದ್ರಿ. ಇದನ್ನು have you brought it to the notice of the concerned, the government as as well as other sports bodies?
Sports bodies ಅಲ್ಲೇ ರೆಗ್ಯುಲರ್ಲಿ ನಾವು ಇದನ್ನ ಮಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ನಮ್ಮ ಕರ್ನಾಟಕ ರಾಜ್ಯವನ್ನೇ ನಾವು ತಗೊಳ್ಳೋಣ ಅಂತ. ಪ್ರಾಬ್ಲಮ್ ಏನಂತಂದ್ರೆ ಕ್ವಾಲಿಫೈಡ್ ಪರ್ಸನ್ಸ್ ನ ನಾವು ಸೆಲೆಕ್ಟ್ ಮಾಡಲ್ಲ. ಫಾರ್ ಎಕ್ಸಾಂಪಲ್ ನಿಮಗೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇವಾಗ ಒಲಿಂಪಿಕ್ ಕಂಟಿಂಜೆಂಟ್ ಜೊತೆ ಒಬ್ಬ ಕ್ರೀಡಾ ವೈದ್ಯಕೀಯ ತಜ್ಞ ಟ್ರಾವೆಲ್ ಮಾಡ್ಬೇಕು. ಟೂ ತೌಸಂಡ್ ಸಿಕ್ಸ್ಟೀನ್ olampics ಗೆ ಇಬ್ರು ರೇಡಿಯಾಲಜಿಸ್ಟ್ ಹೋಗಿದ್ರು. X-rays, ultrasound, M R Is, C T scan ಮಾಡ್ತಾರಲ್ಲ ಆ ಡಾಕ್ಟರ್ಸ್ ಇಬ್ರು ಹೋಗಿದ್ರು. ಟೋಕಿಯೋ olampics ಗೆ ಕಾರ್ಡಿಯಾಕ್ ಸರ್ಜನ್ ಹೋಗಿದ್ರು. ಕಾರ್ಡಿಯಾಕ್ ಸರ್ಜನ್ಗೂ ರೇಡಿಯಾಲಜಿಸ್ಟ್ಗೂ ಮತ್ತು sports ಪರ್ಸನ್ಸ್ಗೂ ಏನ್ ಕನೆಕ್ಷನ್ ಇದೆ ಅಂತ ಹೇಳಿ ನೀವೇ ಹೇಳ್ಬೇಕು. ಈಗ ಅಟ್ ಪ್ರೆಸೆಂಟ್ ಏನಿದೆ ಅಂತಂದ್ರೆ ಸಿ ಎಂ ಒ ಏನಂತ ಹೇಳಿ ಹೋಗಿದ್ದಾರೆ. ಅವರು ಆರ್ಥೋಪೆಡಿಕ್ ಸರ್ಜನ್ ಅವರು. sports ಅಂದ ತಕ್ಷಣ ಎಲ್ಲಾ ದೇಶದವರು ಅವರಲ್ಲಿರುವಂತ ನುರಿತ ಕ್ರೀಡಾ ವೈದ್ಯಕೀಯ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಮಾಡಿರುವಂತ ಒಂದು ಸ್ಪೆಷಲಿಸ್ಟ್ ಗಳನ್ನ ಕಳಿಸ್ತಾರೆ ಅವರು. I am a qualified sports medicine doctor under National Medical Council. I am not an orthopaedic surgeon. So ಅದೇ ರೀತಿ ಆರ್ಥೋಪೆಡಿಕ್ ಸರ್ಜನ್ಸ್ ಇರೋರು ಅವರು sports ಮೆಡಿಸಿನ್ ಅಂತೆ ಹಾಕ್ಲಿಕ್ಕೂ ಅವ್ರಿಗೆ ಅರ್ಹತ್ರಲ್ಲ ಅವರು. So it is a wrong notion. So ಹೀಗಾಗಿ ಕರೆಕ್ಟ್ ಯಾವ ಕ್ರೀಡೆಗೆ ಯಾರನ್ನು ಕಳಿಸ್ಬೇಕು ಅನ್ನೋದನ್ನು ಇದು ಗೌರ್ಮೆಂಟ್ ಮೇಲೆ ಇರ್ತದೆ. ಈಗ ನಾವ್ ಏನಾದ್ರು ನಮ್ ಗೌರ್ಮೆಂಟ್ಗೆ ನಾವು ಹೇಳಿದ್ವಿ ಅಂತಂದ್ರೆ ಆಯ್ತು ತಗೊಳ್ರಿ, ನಮ್ ಕೋಚಸ್ ಇದ್ದಾರೆ, ನಾವು ಮಾಡ್ತೀವಿ ಅಂತ ಹೇಳ್ತಾರ. It is a team work ರೀ. ಕ್ರೀಡಾ ವೈದ್ಯಕೀಯ ಡಾಕ್ಟರ್ಸ್ ಆಗ್ಲಿ, ಫಿಸಿಯಾಲಜಿಸ್ಟ್ ಆಗ್ಲಿ, ಆಮೇಲೆ ಕೋಚಸ್ ಆಗ್ಲಿ, ಟ್ರೈನರ್ಸ್ ಆಗ್ಲಿ, ಫಿಸಿಯೋಥೆರಪಿಸ್ಟ್ಗಳಾಗ್ಲಿ, sports ಸೈನ್ಸ್ ಅಲ್ಲಿರುವಂತ ಬಯೋಮೆಕ್ಯಾನಿಕ್ಸ್ ಆಗ್ಲಿ, ಇದೊಂದು ಟೀಮ್ ಇದೆ. ಇದಟ್ಟು ನಾವು ಟೀಮ್ ಅವರು ಜೊತೆ ಕುತ್ಕೊಂಡು ಏನು ನಾವು ಇದನ್ ಮಾಡ್ತೀವಲ್ಲ, ಅವಾಗ ಮಾತ್ರ ಕ್ರೀಡಾಪಟುಗಳು ಮೆಡಲ್ಗಳನ್ನ ತರ್ಲಿಕ್ಕೆ ಸಾಧ್ಯದ. ಈಗ ಬೇರೆ ದೇಶದಲ್ಲಿ ನಾವು ಟ್ರಾವೆಲ್ ಮಾಡಿದಾಗ ಅವ್ರದ್ದೊಂದು sports ಮೆಡಿಸಿನ್ ಟೀಮ್ ಅನ್ನು ನೋಡಿದಾಗ ಇವ್ರು ಅಷ್ಟೂರು ಇರ್ತಾರೆ. ಆಸ್ಟ್ರೇಲಿಯನ್ ಮೆನ್ಸ್ ಹಾಕಿ ಟೀಮ್ ಅವ್ರ ಜೊತೆ ಹೈಡ್ರೇಷನ್ ಎಕ್ಸ್ಪರ್ಟ್ಸ್ ಅಂತ ಹೇಳಿ ಟ್ರಾವೆಲ್ ಮಾಡ್ತಾರ. ಈ ಹೈಡ್ರೇಷನ್ ಎಕ್ಸ್ಪರ್ಟ್ಸ್ ಅಂತ ಹೇಳಿ ಪ್ರೊಬೆಬ್ಲಿ ಇಂಡಿಯಾದಲ್ಲಿ ನಾವು ಯಾರು ಕೇಳಿರ್ಲಿಕ್ಕೆ ಇಲ್ಲ. ಈ ಒಂದು ಹೈಡ್ರೇಷನ್ ಎಕ್ಸ್ಪರ್ಟ್ಸ್ ಕೆಲಸ ಏನಂತಂದ್ರೆ, ಯಾವ player forward, centre forward, full back, goal keeper ಎಷ್ಟು ನೀರನ್ನು ಕುಡಿಬೇಕು ಇವನು, ಎಷ್ಟು ಎಲೆಕ್ಟ್ರೋಲೈಟ್ಸ್ ಅಂತ ತಗೋಬೇಕು ಅನ್ನೋದನ್ನ ಮೆಜರ್ ಮಾಡ್ತಾ ಇರ್ತಾರೆ ಇವರು. ಈಗ ಫಾರ್ ಎಕ್ಸಾಂಪಲ್ ಇವಾಗ ಫ್ರಾನ್ಸ್ ಅಲ್ಲಿ ಈಗ ನಡೀತಾ ಇರೋ ಪ್ಯಾರಿಸ್ ಅಲ್ಲೂ ಬಹಳ ಟೆಂಪರೇಚರ್ ಜಾಸ್ತಿ ಇದೆ. ಸೊ ಟೆಂಪರೇಚರ್ ಜಾಸ್ತಿ ಇರುವಾಗ ಆ ಟೆಂಪರೇಚರ್ಗೆ ನಮ್ಮ ಕ್ರೀಡಾಪಟುಗಳು ಎಷ್ಟು ನೀರನ್ನ ಕುಡಿಬೇಕು, ಎಷ್ಟು ಸೇವನೆ ಮಾಡ್ಬೇಕು, ಎಷ್ಟು ಫ್ಲೂಯಿಡ್ಸ್ ಮತ್ತೆ ಎಲೆಕ್ಟ್ರೋಲೈಟ್ಸ್ ಅನ್ನ ತಗೋಬೇಕು ಅನ್ನೋದ್ರ ಸಲುವಾಗಿನೂ ಅವರು ಮೈಕ್ರೋ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಇಪ್ಪತ್ತು ಮೂವತ್ತು ಗ್ರಾಮು ಮೈಕ್ರೋ ಸೆಕೆಂಡ್ಸ್ ಮಾಡ್ತೀವಿ. ಆ ಒಂದು ಲೆವೆಲ್ ಒಳಗೆ ಹೋಗಿನೂ ಅವರು ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡಿ ಒಬ್ಬ ಹೈಡ್ರೇಷನ್ ಸ್ಪೆಷಲಿಸ್ಟ್ ಅವ್ರು ಕ್ಯಾರಿ ಮಾಡ್ತಾರಂತಂದ್ರೆ, ಇಲ್ಲಿ ನಾವು ಹಂಡ್ರೆಡ್ ಅಂಡ್ ಫಾರ್ಟಿ ಕಂಟಿಜೆಂಟ್ಗೆ ಒಬ್ರು ಅಥವಾ ಇಬ್ಬರು ಡಾಕ್ಟರ್ಸ್ ಹೋದ್ರೆ ಸಾಕಾಗಲ್ಲ. ಪ್ರತಿ ಮೂವತ್ತು ಕ್ರೀಡಾಪಟುಗಳಿಗೆ olampics ಗೆ ಒಬ್ಬ ಡಾಕ್ಟರ್, ಕ್ರೀಡಾ ವೈದ್ಯಕೀಯ ಡಾಕ್ಟರ್ ಇರಲೇಬೇಕು.
ಡಾಕ್ಟರ್ ಕಿರಣ್ ಕುಮಾರ್ ಅವರೇ, ಈಗ we are actually taking baby steps when it compare to other countries. ಈ ನಿಟ್ಟಿನಲ್ಲಿ ಈ ಸಾರಿ ಒಬ್ಬ ಸ್ಲೀಪ್ ಎಕ್ಸ್ಪರ್ಟ್ ಅನ್ನು ಕೂಡ ಭಾರತ ಒಲಿಂಪಿಕ್ಸ್ ಟೀಮ್ ಜೊತೆಗೆ ಕಳಿಸಿದ್ದು ಕೂಡ ಸ್ವಾಗತಾರ್ಹ ಬೆಳವಣಿಗೆ.
ಕರೆಕ್ಟ್.
ಡಾಕ್ಟರ್ ಕಿರಣ್ ಕುಮಾರ್ ಅವರೇ, ಕ್ರೀಡೆ, ವ್ಯಾಯಾಮ ಮತ್ತು ಶರೀರ ಶಾಸ್ತ್ರಜ್ಞದ ಪ್ರಾಮುಖ್ಯತೆ ಬಗ್ಗೆ ವಿವರವಾಗಿ ಮಾತನಾಡಿದಿರಿ. ಎಲ್ಲ ಕೇಳುಗರ ಪರವಾಗಿ ಧನ್ಯವಾದಗಳು.
ನಮಸ್ಕಾರ, thank you very much.
Thank you.
ಸಾಪ್ತಾಹಿಕ ಕ್ರೀಡಾ ಸಂಚಿಕೆ kreedaloka ಕಾರ್ಯಕ್ರಮ ಕೇಳಿದ್ರಿ. ಪ್ರಸ್ತುತಿ ಫ್ಲೋರಿನ್ ರೋಷ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.